ನಮಸ್ಕಾರ, ರಿಯಲ್ ಸ್ಟಾರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಇವತ್ತು ರಿಯಲ್ ಸ್ಟಾರ್ ಕಾರ್ಯಕ್ರಮದಲ್ಲಿ ನಿಮಗೆ ಪರಿಚಯ ಮಾಡಿಕೊಡ್ತಿರುವಂತಹ ಈ ವ್ಯಕ್ತಿ ನೆಚ್ಚಿನ ನಾಯಕರು. ನಾನು ನನ್ನದು ಅನ್ನುವಂತಹ ಸ್ವಾರ್ಥ ರಾಜಕಾರಣದ ನಡುವೆ ಜನಸೇವೆಯೇ ಜನಾರ್ದನ ಸೇವೆ ಅಂತ ಹೇಳಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಇವತ್ತಿನವರೆಗೂ ನಿರಂತರವಾಗಿ ಜನನಾಯಕರಾಗಿ ಜನಸೇವಕರಾಗಿ ಕೆಲಸವನ್ನ ನಿರ್ವಹಿಸ್ತಾನೆ ಇದ್ದಾರೆ. ಒಂದು ಸಲ ಶಾಸಕರಾಗಿ ಆಯ್ಕೆಯಾದ ನಂತರದ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಕೈಗೆ ಸಿಗುವುದಿಲ್ಲ. ಆದರೆ ಈ ವ್ಯಕ್ತಿ ಹಾಗಲ್ಲ. ಜನಾನುರಾಗಿಯಾಗಿ ಜನರಿಗೆ ನಿತ್ಯ ಸೇವೆಯನ್ನ ಕೊಡುವಂತ ನಿಟ್ಟಿನಲ್ಲಿ ಯಾವಾಗಲೂ ಖಂಡಿತವಾಗ್ಲೂ ಜನರಿಗೆ ಸಿಕ್ಕಿ ಅವರ ಆಸೆ ಅಭಿಲಾಷೆ ಹಾಗೇನೆ ಅವರಿಗೆ ಬೇಕಾದಂತಹ ಸೌಕರ್ಯಗಳನ್ನ ಒದಗಿಸಿಕೊಡ್ತಿದ್ದಾರೆ. ಅವರೇ ಪುಲಿಕೇಶಿ ನಗರ ಶಾಸಕರಾಗಿರುವಂತಹ ಎ ಸಿ ಶ್ರೀನಿವಾಸ್ ಅವರು. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ ಮೇಡಮ್. ನಮಸ್ಕಾರ.
ಎ ಸಿ ಶ್ರೀನಿವಾಸ್ ಇವರು ಪುಲಕೇಶಿ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು. ತಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಪರ್ವ ಆರಂಭಿಸಿದ್ದಾರೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸಕ್ರಿಯ ಸದಸ್ಯರಾಗಿದ್ದು ಎರಡು ದಶಕಗಳಿಗೂ ಹೆಚ್ಚು ಕಾಲ ಸೇವೆಯನ್ನು ಸಲ್ಲಿಸಿದ್ದಾರೆ. ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿ ಇವರಿಗೆ ಪ್ರೇರಣೆ. ಸಮಾಜದ ದೀನದಲಿತ ವರ್ಗಗಳ ಕಲ್ಯಾಣ ಕಾರ್ಯ, ಕ್ಷೇತ್ರದ ನಿರ್ಗತಿಕ ಮಕ್ಕಳಿಗೆ ಬಟ್ಟೆ ಪುಸ್ತಕ ವಿತರಣೆ ಮೂಲಕ ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ. ಇವರಿಗೆ Zee Kannada News Real Stars Award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ಸರ್, ಇವತ್ತು ಜನನಾಯಕರು ಜನಪ್ರತಿನಿಧಿಗಳು ಅಂದ್ರೆ ಕೈಗೆ ಯಾರು ಸಿಗುವುದಿಲ್ಲ. ಆಯ್ಕೆ ಆಗಕ್ಕೆ ಮುಂಚೆ ಓಟ್ ಬೇಕು ಅಂದಾಗ ಮನೆ ಮನೆಗೂ ತಿರುಗುವಂತಹ ಶಾಸಕರ ನಡುವೆ ಇವತ್ತು ನೀವು ಜನಸಾಮಾನ್ಯರಿಗೆ ಸಿಗ್ತಾ ಇದ್ದೀರಿ, ಅವರ ಕಷ್ಟ ಕಾರ್ಪಣ್ಯಗಳನ್ನು ನೀವು ಕೇಳ್ತಾ ಇದ್ದೀರಿ, ಅವರಿಗೆ ಸ್ಪಂದಿಸ್ತಾ ಇದ್ದೀರಿ.
ಹ್ಞೂ ಹೌದು ಹೌದು
ಸರ್, ನನಗೆ ಕುತೂಹಲ ಏನು ಅಂದ್ರೆ, ನೀವು ಈ ರಾಜಕಾರಣ ಅನ್ನುವಂಥ ಕ್ಷೇತ್ರವನ್ನು ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಹ್ಞೂ ಮೇಡಮ್, ಇದು ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದು. ನಾನು ನಾನು ಆ್ಯಕ್ಚುಲಿ ನಾವು ಡಿಗ್ರಿ ಆದಮೇಲೆ ಬಿಸ್ನೆಸ್ಸು ಕೆಲಸ ಆದಮೇಲೆ ಇದ್ವಿ.
ಹ್ಮ್ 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 ಹ್ಮ್
ನಮ್ಮೂರಿನ ಜನ ನನಗೆ ನೈಂಟಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಡಿಸೆಂಬರಲ್ಲಿ ಗ್ರಾಮ ಪಂಚಾಯತಿ ಎಲೆಕ್ಷನ್ ಆಗುತ್ತೆ.
ಹ್ಮ್ ಹ್ಮ್
ನೀವು ಬಂದು ನಿಲ್ಲಬೇಕು, ಈ ಊರಲ್ಲಿ ಸೇವೆ ಮಾಡಬೇಕು, ನಿಮ್ಮ ಸರ್ವೀಸ್ ಇದೆ, ನೀವು ಓದಿರೋರು, ಡಿಗ್ರಿ ಮಾಡಿರೋರು, ನಿಮ್ಮ ಮನೆತನ ಚೆನ್ನಾಗಿದೆ.
ಹ್ಮ್
ನಮ್ಮ ತಂದೆ ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ದವರು.
ಹ್ಮ್
ಆವಾಗಲೇ ನಮ್ಮ ತಂದೆಗೆ ನಮ್ಮ ದಿವಂಗತ ಬಸವಲಿಂಗಪ್ಪ ಅವರು ಸಂಬಂಧ ಆಯಿತು. ಅವರು ಯಾವಾಗೂ ನಮ್ಮ ಮನೆಗೆ ಬಂದು ಹೋಗೋರು.
ಹ್ಮ್ ಹ್ಮ್
ನಮ್ಮ ತಂದೆ ಮೇಷ್ಟ್ರಾಗಿದ್ದರೂ ಸಹ ಸ್ಥಳೀಯವಾಗಿ ಎಲ್ಲ ದೀನ ದಲಿತರ ಸಮಸ್ಯೆಗಳನ್ನು ಆಲಿಸ್ತಾ ಇದ್ದರು.
ಹ್ಮ್
ಸೊ ಆ ಒಂದು ಇದ್ರ ಮೇಲೆ ನನಗೆ ನೀವು ಗ್ರಾಮ ಪಂಚಾಯತ್ ಎಲೆಕ್ಷನ್ಗೆ ಊರಿನ ಜನ ಪ್ರೆಷರ್ ಮೇಲೆ ನಾನು ನಿಂತು ಗೆದ್ದೆ.
ಹಾ
ಆವಾಗಿಂದ ಗ್ರಾಮ ಪಂಚಾಯತಿ ಮೆಂಬರ್ ಆದೆ, ವೈಸ್ ಪ್ರೆಸಿಡೆಂಟ್ ಆದೆ, ಚೇರ್ಮನ್ ಆದೆ, ಎರಡು ಸಲ ಮೆಂಬರ್ ಆದೆ.
ಹ್ಮ್
ಸೊ ಹಂಗೆ ಕಂಟಿನ್ಯೂ ಆಗಿರುವಾಗೆ ಜಿಲ್ಲಾ ಪಂಚಾಯತಿ ಮೆಂಬರ್ ಬಂತು.
ಹ್ಮ್
ಜನಗಳ ಒತ್ತಾಯದ ಮೇಲೆ ಹಂಗೆ ಕಂಟೆಸ್ಟ್ ಮಾಡಿ ಜಿಲ್ಲಾ ಪಂಚಾಯತಿ ಮೆಂಬರು ಆಗೋದೆ ಬೆಂಗಳೂರಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅದಾದಮೇಲೆ ಹಂಗೆ ವೈಸ್ ಪ್ರೆಸಿಡೆಂಟು, ಜಿಲ್ಲಾ ಪಂಚಾಯತ್ ಪ್ರೆಸಿಡೆಂಟು.
ಹ್ಮ್
ಸೊ ಹೀಗಿರುವಾಗ
ಎರಡ್ ಸಾವಿರದ ಐದು ಹನ್ನೊಂದರ ಅವಧಿ ಅನ್ಕೋತೀನಿ. ಆ ಆ ಆ ಆ ಆ ಹ್ಮ್
ಹೌದು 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 ಐದು ಹನ್ನೊಂದರಲ್ಲಿ ಎರಡು ಸಾವಿರದ ಐದರವರೆಗೂ ಗ್ರಾಮ ಪಂಚಾಯತಿ ಮೆಂಬರು, ಚೇರ್ಮನ್ನು.
ಹ್ಮ್ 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 ಹ್ಮ್
ಚೇರ್ಮನ್ ಇರುವಾಗನೇ ಗ್ರಾಮ ಪಂಚಾಯತಿ ಇರುವಾಗಲೇ ನನಗೆ ಜಿಲ್ಲಾ ಪಂಚಾಯತಿ ಸೀಟ್ ಬಂತು.
ಹ್ಮ್
ಅವಾಗ ಹಂಗೆ ಇಮಿಡಿಯೇಟಾಗಿ ಗೆದ್ದು ವೈಸ್ ಪ್ರೆಸಿಡೆಂಟು ಮಾಡಿದ್ರು ನಮ್ಮ ನಾಯಕರುಗಳು. ಅವಾಗ ದಿವಂಗತ ಸಿ ಕೆ ಜಾಫರ್ ಶರೀಫ್ ಅವರು ನಮಗೆ ಎಂ ಪಿ ಕ್ಯಾಂಡಿಡೇಟ್ ಇದ್ರು ನಾರ್ತಲ್ಲಿ. ಅವರೇ ಒಂದು ಮಾರ್ಗದರ್ಶನದಲ್ಲಿ ನಾನು ಜಿಲ್ಲಾ ಪಂಚಾಯತ್ ಸೀಟು ಕೊಟ್ಟರು. ಗೆದ್ದ ಮೇಲೆ ವೈಸ್ ಪ್ರೆಸಿಡೆಂಟು ಮಾಡಿದ್ರು, ಆಮೇಲೆ ಪ್ರೆಸಿಡೆಂಟು ಆದೆ. ಸೊ ಅದಾದಮೇಲೆ ಹಂಗೆ ರಾಜಕೀಯದಲ್ಲಿ ನನಗೆ ನಮ್ಮ ಈಗಿರ್ತಕ್ಕಂಥ ಗೃಹ ಮಂತ್ರಿಗಳು ನನಗೆ ಕೆ ಪಿ ಸಿ ಸಿಲಿ ಸೆಕ್ರೆಟ್ರಿ ಮಾಡಿದ್ರು ಫಸ್ಟ್ ಅವರು. ಸೆಕ್ರೆಟ್ರಿ ಮಾಡಿ ರಾಜ್ಯದ ಒಂದು ಸರ್ವೀಸು ಪಾರ್ಟಿ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ಸೆಕ್ರೆಟ್ರಿ ಇರುವಾಗೆ ನನಗೆ ಮಹದೇವಪುರದಲ್ಲಿ ಟಿಕೆಟನ್ನು ಸಹ ಎಮ್ ಎಲ್ ಎಗೆ ಕೊಟ್ಟರು ಎರಡು ಸಾವಿರದ ಹದಿಮೂರಲ್ಲಿ. ಸೊ ಅದು ಇನ್ನೇನು ಆರು ತಿಂಗಳು ಕೆಲಸ ಮಾಡಿದ್ರು, ಕೇವಲ ಒಂದು ಮೂರು ಸಾವಿರ ಅಂತರದಲ್ಲಿ ಸೋತೆ ನಾನು. ಒಂದು ಲಕ್ಷ ನಾಲ್ಕು ಸಾವಿರ ಓಟ್ ತೊಗೊಂಡು ಮೂರು ಸಾವಿರದಲ್ಲಿ ಕಡಿಮೆ ಅಂತ ಒಂದು ಪರ್ಸೆಂಟಲ್ಲಿ ಸೋತರು. ಸೊ ನನಗೆ ಪರಮೇಶ್ವರು ಈಗ ಗೃಹ ಮಂತ್ರಿಗಳು ಬಿಡದರೆ ಜನರಲ್ ಸೆಕ್ರೆಟ್ರಿ ಮಾಡಿ ಈ ರಾಜ್ಯದಲ್ಲಿ ಒಂದು ಪಾರ್ಟಿ ಸೇವೆ ಮಾಡಬೇಕಪ್ಪ, ನೀನು ಇರಬೇಕು ಅಂದ್ಬಿಟ್ಟು ಜನರಲ್ ಸೆಕ್ರೆಟ್ರಿ ಮಾಡಿದ್ರು. ಮಾಡಿದ್ಮೇಲೆ ಹದಿನೆಂಟರಲ್ಲೂ ಮತ್ತೆ ಟಿಕೆಟ್ ಕೊಟ್ಟರು. ಅವಾಗಲೂ ಸಹ ನನಗೆ ಬೇರೆ ಒಂಬತ್ತು ಸಾವಿರದಲ್ಲಿ ಸೋತೆ, ಆದರೂ ಬಿಡಲಿಲ್ಲ. ತಿರ್ಗಾ ಡಿ ಕೆ ಶಿವಕುಮಾರ್ ಬಂದು ಅವರು ಮತ್ತೆ ನನ್ನ ಜನರಲ್ ಸೆಕ್ರೆಟರಿ ಮಾಡಿ ಪಾರ್ಟಿ ಸೇವೆ ಮಾಡೋ ಅವಕಾಶ ಕೊಟ್ಟರು. ಸುಮಾರು ಎಂಟು ವರ್ಷ ನಾನು ಸೆಕ್ರೆಟರಿ ಜನರಲ್ ಸೆಕ್ರೆಟರಿಯಾಗಿ ಸೇವೆ ಮಾಡಿದೆ. ಡಿ ಕೆ ಶಿವಕುಮಾರ್ ಅವರು ಇಲ್ಲ ನೀನು ಇರಲೇಬೇಕು ಅಂತ ಹೇಳಿದಾಗ ಅವರು ಪರಮೇಶ್ವರ್ ಇಬ್ಬರೂ ಸೇರಿ ನನಗೆ ದೇವನಹಳ್ಳಿಲಿ ಟಿಕೆಟು ನೀವು ಓಡಾಡಿ ಅಲ್ಲಿ ನಿಮಗೆ ಟಿಕೆಟ್ ಕೊಡ್ತೀವಿ, ನೀವು ಶಾಸಕರಾಗಲೇಬೇಕು ಅಂತ ಅವರಿಬ್ಬರು ಒತ್ತಾಯ. ಸೊ ಅಲ್ಲಿ ಓಡಾಡ್ತಾ ಇರಬೇಕಾದ್ರೆ ಅಲ್ಲಿ ನಾನು ಕೆಲಸ ಮಾಡಿದೆ. ಕೊನೆ ಹಂತದಲ್ಲಿ ನಮ್ಮ ಕೇಂದ್ರ ಮಂತ್ರಿಗಳು ಮುನಿಯಪ್ಪನವರು ಅವರು ರಾಜಕೀಯದಲ್ಲಿ ಬರಬೇಕು ಅಂದಾಗ ಹೈಕಮಾಂಡ್ನವರು ಎಲ್ಲ ರಾಜ್ಯದಲ್ಲಿ ಅವ್ರಿಗೆ ಅಲ್ಲಿ ಟಿಕೆಟ್ ಕೊಟ್ಟು ನನಗೆ ಪುಲಕೇಶಿ ನಗರದಲ್ಲಿ ಟಿಕೆಟ್ ಕೊಟ್ಟರು.
ಬಟ್
ನಾನು ಕೆಲಸ ಮಾಡಿದ್ದಲ್ಲಿ ದೇವನಹಳ್ಳಿ.
ದೇವನಹಳ್ಳಿಲಿ
ಇನ್ನು ನಾನು ಇಲ್ಲಿ ಬರೀ ನಾಮಿನೇಷನ್ ಮಾಡಿದ್ದಷ್ಟೇ, ಎಲ್ಲಿ ಪುಲಕೇಶಿ ನಗರದಲ್ಲಿ. ಹದಿನೈದು ದಿನದಲ್ಲಿ ನನಗೆ ಆ ಕ್ಷೇತ್ರದ ಜನ ಅರವತ್ತೆರಡು ಸಾವಿರ ಲೀಡಲ್ಲಿ ಗೆಲ್ಲಿಸ್ಕೊಟ್ರು ನನಗೆ.
ಹೇಗೆ ಸರ್ ಇದು?
ಅದೇನೆ ನಮ್ಮ ಸೇವೆ. ಯಾಕೆ ಅಂದರೆ ಈ ಪುಲಕೇಶಿ ನಗರ ಹಿಂದೆ ನನ್ನ ಯಲಹಂಕ ಕ್ಷೇತ್ರಕ್ಕೆ ಸೇರ್ತಾ ಇತ್ತು, ಹಳೆ ಕ್ಷೇತ್ರ ಇದು ಡಿಲಿಮಿಟೇಷನ್ ಮುಂಚೆ ನನಗೆಲ್ಲ ಪರಿಚಯ ಇತ್ತು. ನಾನು ಜಾಫರ್ ಶರೀಫ್ ಒಡನಾಡಿದ್ದಾಗ ಅಲ್ಲಿನ ಮುಸಲ್ಮಾನ್ ಬಾಂಧವರು, ನಮ್ಮ ಶೆಡ್ಯೂಲ್ ಕ್ಯಾಸ್ಟ್ನವರು ಎಲ್ಲ ಮುಖಂಡರು ಪರಿಚಯ ಇದ್ದರು. ಸೊ ಆ ಒಂದು ನನ್ನ ಒಂದು ಹಳೆ ಪರಿಚಯ ಮೇಲೆ ನನ್ನ ಒಂದು ಸರ್ವಿಸ್ ನೋಡಿ ಜನ ಗೊತ್ತಿತ್ತು. ಬೆಂಗಳೂರಿಗೆ ಅಧ್ಯಕ್ಷನಾಗಿದ್ದೆ ನಾನು, ಝಡ್ ಪಿಲಿ ಎಲ್ಲ ಸೇವೆ ಅಲ್ಲೂ ಅವಾಗಲೂ ಸೇವೆ ಮಾಡಿದ್ದೆ, ಎಲ್ಲ ಪರಿಚಯ ಇದ್ದರು, ಗೆಲ್ಲಿಸಿದ್ರು. ಸೊ ಅಲ್ಲಿ ನಾನು ಗೆದ್ದ ಮೇಲೆ ನಿಜವಾಗ್ಲೂ ನಾನು ಗೆದ್ದ ಮೇಲೆ ಅವ್ರಿಗೆ ಒಂದು thanks ಹೇಳಕ್ಕೆ ಹೋದೆ ಒಳಗಡೆ. ಆ ಒಳಗಡೆ thanks ಹೇಳಿದಾಗ ನನಗೆ ಬರೀ ಹೆಣ್ಮಕ್ಳ ಕಣ್ಣೀರು ನೋಡಿದೆ.
ಓಕೆ
ನೀರು ನೀರು ಸಿಗ್ತಿಲ್ಲ ಅವ್ರ ಕಣ್ಣೀರು, ಯಾಕಂದರೆ ನೀರು ಕುಡಿಯೋಕ್ಕೆ ನೀರಿಲ್ಲ ಅವ್ರಿಗೆ, ಒಂದು ರಸ್ತೆ ಇಲ್ಲ, ಗಾರ್ಬೇಜ್ ಕ್ಲೀನಿಂಗ್ ಇರಲಿಲ್ಲ, ಅಷ್ಟು ವರ್ಸ್ಟಾಗಿತ್ತು. ಸೊ ನಾನು ಅರ್ಧಕ್ಕೆ ನಿಲ್ಲಿಸ್ಬಿಟ್ಟೆ. ನಾನು ನೀರು ಕೊಟ್ಟ ಮೇಲೆ ಬಂದು ನಿಮಗೆ thanks ಹೇಳ್ತೀನಿ. ಸೊ ಕೂಡಲೇ ನಮ್ಮ ಮುಖ್ಯಮಂತ್ರಿಗೂ ನಾನು ನಮ್ಮ ಡೆಪ್ಟಿ ಸಿ ಎಮ್ಮು, ನಮ್ಮ ಮಂತ್ರಿಗಳಾದಂಥ ನಗರ ಇನ್ಚಾರ್ಜ್ ಆದಂಥ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಹೇಳಿದಾಗ ಕೂಡಲೇ ಮೂವತ್ತು ಕೋಟಿಯನ್ನು ನೀರು ಟ್ಯಾಂಕಿಗೆ ಸ್ಯಾಂಕ್ಷನ್ ಮಾಡಿದ್ರು.
ಅದ್ಭುತ.
ಮಾಡಿ ಕೂಡಲೇ ಆ ಪೈಪ್ಲೈನ್ಗಳಾಕಿ ನೀರನ್ನು ಕೂಡಲೇ ಸರಬರಾಜು ಮಾಡಿ ಟ್ಯಾಂಕರಲ್ಲಿ ನೀರು ಕೊಡ್ತಾ ಇದ್ದೇವೆ ಈಗ. ಆದರೆ ಮೂವತ್ತು ಕೋಟಿ ಸ್ಯಾಂಕ್ಷನ್ ಆಗಿದೆ, ವರ್ಕ್ ಆರ್ಡರ್ ಇಶ್ಯೂ ಮಾಡಿದ್ದಾರೆ. ಈಗ ನೀರು pipeline J L R pump sanction ಆಗಿದೆ, ಅದು ಮಾಡ್ತಾ ಇದ್ದೀವಿ. ಸೊ ಈ ಸರ್ಕಾರ ಬಂದ ಮೇಲೆ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮೊದಲನೇದಾಗಿ ಗ್ಯಾರಂಟಿ, ಐದು ಗ್ಯಾರಂಟಿ. ಆ ಐದು ಗ್ಯಾರಂಟಿ ಬೆನಿಫಿಷಿಯರು ನನ್ನ ಕ್ಷೇತ್ರದವರೇ ಜಾಸ್ತಿ ಇದ್ದಾರೆ. ಯಾಕೆಂದರೆ ಹೆಣ್ಮಕ್ಳು ಕೂಲಿ ಕಾರ್ಮಿಕರು, ಕೆಲಸಕ್ಕೆ ಹೋಗೋಂಥವ್ರು, ಅವ್ರಿಗೆ ಬಸ್ ಫ್ರೀ, ಹೆಣ್ಮಕ್ಳಿಗೆ ಕೆಲಸಕ್ಕೆ ಫ್ರೀಯಾಗಿ ಕೆಲಸಕ್ಕೆ ಹೋಗ್ತಾರೆ. ಹೆಣ್ಮಕ್ಳು ಎರಡು ಸಾವಿರ ಅವ್ರಿಗೆ ಎರಡು ಲಕ್ಷ.
ಹೌದು, ಆ ಲೆಕ್ಕಕ್ಕೆ ಇದೆ.
ನನ್ನ ನನ್ನ ಕ್ಷೇತ್ರದ ಎರಡು ಸಾವಿರ ನನ್ನ ಜನಕ್ಕೆ ಅದು ಎರಡು ಲಕ್ಷ. ಪಾಪ ಅಷ್ಟು ಬಡವರಿದ್ದಾರೆ, ಅವ್ರಿಗೆ ಎರಡು ಸಾವಿರ ಗೃಹಲಕ್ಷ್ಮಿ ಯೋಜನೆ. ಇನ್ನು ಬಡವರಿಗೆ ಅವ್ರು ಬರ್ತಕ್ಕಂಥ ಸ್ಯಾಲ್ರಿಲಿ ಅವ್ರು ಸಂಸಾರ ಮಾಡೋದೇ ಕಷ್ಟ, ಅಂಥದ್ದು ವಿದ್ಯುತ್ ಶಕ್ತಿ ಕಟ್ಟೋಕ್ಕಾಗಲ್ಲ, ಅಂಥವ್ರಿಗೆ ಇನ್ನೂರು ಯೂನಿಟ್ ಫ್ರೀ ಅಲ್ವಾ.
ಹೌದು
ಇನ್ನು ಬಡವ್ರಿಗೆ ಅನ್ನಭಾಗ್ಯ, ಯಾಕಂದರೆ ಅವರು ಕೂಲಿ ನಾಲಿ ಮಾಡೋರಿಗೆ ಈಗಿನ ಬೆಂಗಳೂರಲ್ಲಿ ಜೀವನ ಮಾಡೋದೇ ಕಷ್ಟ. ಅಂಥದ್ದು ನಾವು ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತಾ ಇದ್ದೀವಿ, ಅದು ಅವ್ರಿಗೆ ಬೆನಿಫಿಷರಿ ಸಿಗ್ತಾ ಇದೆ. ನಿರುದ್ಯೋಗಿಗಳಿಗೆ ಯುವ ನಿಧಿ ಕೊಡ್ತಾ ಇದ್ದೀವಿ.
ಯುವ ನಿಧಿ
ಇಂಥದ್ದು ಹೆಚ್ಚಿನ ಲಾಭನ ನನ್ನ ಕ್ಷೇತ್ರದ ಜನ ತಗೊತಾ ಇದ್ದಾರೆ. ಸುಮಾರು ಇಪ್ಪತ್ತು ಕೋಟಿ ಮೇಲೆ ತಿಂಗಳಿಗೆ ನನ್ನ ಫೆಸಿಲಿಟಿ ಸಿಗ್ತಾ ಇದೆ ನನ್ನ ಕ್ಷೇತ್ರದ ಜನಕ್ಕೆ. ಸೊ ಇನ್ನು ರಸ್ತೆ ಇರ್ಬೋದು, ರಸ್ತೆಗೆ ಕೂಡಲೇ ನಮ್ಮ ಡಿ ಕೆ ಶಿವಕುಮಾರ್ ಅವರು ನಲವತ್ತು ಕೋಟಿ ಕೂಡಲೇ ಕೊಟ್ಟರು, ರಸ್ತೆಗಳೆಲ್ಲ ಮಾಡ್ತಾ ಇದ್ದೀವಿ. ಹಾಸ್ಪಿಟ್ಲ್ಗಳೆಲ್ಲ ಅರ್ಧಂಬರ್ಧ ನಿಂತಿತ್ತು, ಅದಕ್ಕೆ ದುಡ್ಡು ಕೊಟ್ಟಿದ್ದಾರೆ. ಇನ್ನು ನೀರಿನ ಚರಂಡಿ ಇರ್ಬೋದು, ಗಾರ್ಬೇಜ್ ಕ್ಲೀನಿಂಗ್ ಇರ್ಬೋದು, ಆಮೇಲೆ ನಮಗೆ ಟ್ಯಾನಿ ರೋಡು ಹೆಚ್ಚಿನ ಒಂದು ಕಂಜೆಕ್ಷನ್, ಅದಕ್ಕೆ ಈ ಕೂಡಲೇ ಸಮಸ್ಯೆ ನೀಗಿಸೋಕ್ಕೆ ನಮ್ಮ ಎಂ ಎಂ ರೋಡಿಂದ ನಾಗವಾರ ಸಿಗ್ನಲ್ವರೆಗೂ ಸುಮಾರು ಆರುನೂರ ಅರವತ್ತು ಕೋಟಿ ಫ್ಲೈಓವರ್ ಸ್ಯಾಂಕ್ಷನ್ ಮಾಡಿದ್ದಾರೆ.
ಹೌದೌದು
ಮೊನ್ನೆ ಡಿ ಪಿ ಆರ್ ಆಗ್ತಾ ಇದೆ, ಬಜೆಟಲ್ಲೇ ಅನೌನ್ಸ್ ಮಾಡಿದ್ದಾರೆ, ಫ್ಲೈಓವರ್ ಆಗಿದೆ. ಇನ್ನು ವೈಟ್ ಟ್ಯಾಪಿಂಗ್ಗೆ ನೂರು ಕೋಟಿ ಕೊಟ್ಟಿದ್ದಾರೆ. ಇನ್ನು ಡೆವಲಪ್ಮೆಂಟ್ಗೆ ಸುಮಾರು ನೂರು ಕೋಟಿ ಕೊಟ್ಟಿದ್ದಾರೆ. ಮೈನಾರಿಟಿಲಿ ದುಡ್ಡು ನಮ್ಮ ಜಮೀರ್ ಅಹಮದ್ ಅವರು ಅವ್ರು ನಲವತ್ತು ಕೋಟಿ ನನಗೆ ಮೈನಾರಿಟಿ ಕೊಟ್ಟಿದ್ದಾರೆ. ಇನ್ನು ನಮ್ಮ ಮಾದೇವಪ್ಪ ಅವರು ಅವರು ಒಂದು ಎರಡು ಕೋಟಿ ಕೊಟ್ಟಿದ್ದಾರೆ. ಸೊ ಎಲ್ಲ ಮಂತ್ರಿಗಳು, ಇಡೀ ಸರ್ಕಾರನೇ ನನ್ನ ಬೆನ್ನಿಗೆ ನಿಂತಿದೆ. ಅದರಿಂದ ನಾನು ಒಳ್ಳೆ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀನಿ. ಬಡವರಿದ್ದಾರೆ, ಮೊನ್ನೆ ನೋಡಿ, ಮೊನ್ನೆ ರಂಜಾನ್ಗೆ ಎಲ್ಲ ಬಡವರು ಕೂಲಿ ಕಾರ್ಮಿಕರಿಗೂ ಅವ್ರಿಗೆ ಸುಮಾರು ಒಂದು ಆರೇಳು ಸಾವಿರ ಫುಡ್ ಕಿಟ್ಟನ್ನು ಕೊಟ್ಟೆ. ಅವ್ರಿಗೆ ಅದೇ ಸಂತೋಷ.
ಹೌದು ಹೌದು
ಬಡವರಿಗೆ. ಇರೋರಿಗೆ ಎಷ್ಟು ಕೊಟ್ಟರು ಸಂತೋಷ ಆಗೋದಿಲ್ಲ. ಏನು ಊಟ ಹಸಿದವ್ರಿಗೆ ಅನ್ನ ಕೊಡಬೇಕು, ಅವ್ರಿಗೆ ಸಂತೋಷ ಆಗುತ್ತೆ. ಅದರಿಂದ ಅದರಿಂದ ತುಂಬ ಸಂತೋಷವಾಗಿದ್ದಾರೆ. ನಾನು ನಿಜವಾಗ್ಲೂ ಈ ಸರ್ಕಾರ ನನಗೆ ಒಂದು ಗುರುತಿಸಿ ಒಂದು ಟಿಕೆಟ್ ಕೊಟ್ಟು ನಾನು ಅದರಲ್ಲೂ ಈ ಕ್ಷೇತ್ರದಲ್ಲಿ ಸಿಕ್ಕಿದ್ದು ಇನ್ನೂ ನನ್ನ ಭಾಗ್ಯ ಅನ್ಕೊಂಡ್ಬಿಟ್ಟಿದ್ದೀನಿ, ಬಡವರು ಸೇವೆ ಮಾಡೋಂಥದ್ದು.
ಜನಸಾಮಾನ್ಯರು ಕೇಳೋದು ಶಿಕ್ಷಣ, ಆರೋಗ್ಯ, ಮೂಲಭೂತ ಸೌಕರ್ಯಗಳು. ನೀವೀಗಾಗಲೇ ನೀರಿನ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರಿ, ಒಳಚರಂಡಿ ವ್ಯವಸ್ಥೆ, ರಸ್ತೆಗಳನ್ನೆಲ್ಲ ನೀವು ವಿಚಾರವನ್ನು ಪ್ರಸ್ತಾಪ ಮಾಡಿದ್ರಿ. ಈಗ ಆರೋಗ್ಯದ ನಿಮಿತ್ತ ಆಸ್ಪತ್ರೆಗಳಲ್ಲಿ ಮೂಲ ಸೌಕರ್ಯ ಅಂದ್ರೆ ಹೇಗೆ ಸರ್?
ನೋಡಿ, ಆರೋಗ್ಯ ಅದು ಮನುಷ್ಯನಿಗೆ ಮೂಲಭೂತ. ಆಸ್ಪತ್ರೆ, ಎಜುಕೇಶನ್ನು, ನೀರು, ಈ ಮೂರು, ವಿದ್ಯುತ್ ಶಕ್ತಿ, ಇದು ಎಲ್ಲೂ ಅಂಗಡಿಯಲ್ಲಿ ಸಿಗೋದಿಲ್ಲ. ಅದು ಜನಪ್ರತಿನಿಧಿಗಳು, ಸರ್ಕಾರ ಜವಾಬ್ದಾರಿ. ಊಟ ಕೊಟ್ಟಿಲ್ಲ ಅಂದ್ರೆ ಅವರು ತಗೊಂತಾರೆ. ಈ ನಾಲ್ಕು ಸಮಸ್ಯೆಗಳನ್ನು ನಾವೇ ಜನಪ್ರತಿನಿಧಿಗಳು ಅಥವಾ ಸರ್ಕಾರ, ಸ್ಥಳೀಯ ಸರ್ಕಾರ ಕೊಡಬೇಕು. ನನ್ನ ಕ್ಷೇತ್ರದಲ್ಲಿ ಉತ್ತಮವಾದ ಹಾಸ್ಪಿಟ್ಲ್ಗಳಿಲ್ಲ. ಈಗ ಅದನ್ನ ನಾನು ಈಗಲೇ ಸರ್ಕಾರಕ್ಕೆ ಬರ್ದಿದ್ದೀನಿ, ದುಡ್ಡು ಶಾಂಕ್ಷನ್ ಮಾಡಿದ್ದಾರೆ. ಆಸ್ಪತ್ರೆನ ಮೇಲ್ದರ್ಜೆಗೆ ನಾನು ಏರಿಸ್ತಾ ಇದ್ದೀನಿ. ಇನ್ನು ಶಾಲೆ ಶಾಲೆಗಳು ಸಹ ಉತ್ತಮ ದರ್ಜೆಯಲ್ಲಿ ಇರಲಿಲ್ಲ, ಅದೇನು ಅಂತ ಗೊತ್ತಿಲ್ಲ. ಅದನ್ನು ಸಹ ನಾನು ಸರ್ಕಾರಕ್ಕೆ ತಂದಿದ್ದೀನಿ. ಅದನ್ನು ಸಹ ಮೇಲ್ದರ್ಜೆ ಏರಿಸಲಿಕ್ಕೆ ನಮ್ಮ ಸರ್ಕಾರ, ಮಂತ್ರಿಗಳು ಸಹಕಾರ ಕೊಡ್ತಾ ಇದ್ದಾರೆ. ಇವೆರಡು ಬಗ್ಗೆ ಹೆಚ್ಚಿನ ಗಮನ ಕೊಟ್ಟಿದ್ದೀನಿ. ನನ್ನ ಕ್ಷೇತ್ರದಲ್ಲಿ ನೋಡಿ, ನೀವು ಮಾತೆತ್ತರೆ ನಮ್ಮ ಅಪೋಸಿಷನ್ ಲೀಡ್ರು ಕೆ ಜಿ ಹಳ್ಳಿ, ಡಿ ಜಿ ಹಳ್ಳಿ ಗಲಾಟೆ ಅಂತ ಮಾತಾಡ್ತಾರೆ.
ಹೌದು.
ಇಲ್ಲಿ ಕೆ ಜಿ ಹಳ್ಳಿ, ಡಿ ಜಿ ಹಳ್ಳಿ ಜನ ಬೆಂಗಳೂರಿನ ಮೂಲ ನಿವಾಸಿಗಳು. ಬೆಂಗಳೂರು ಸಿಡಿ ಬೆಳಬೇಕಾದ್ರೆ ಕೆಂಪೇಗೌಡರು ಕಟ್ಟಿದಾಗ ಈ ಕೆ ಜಿ ಹಳ್ಳಿ, ಡಿ ಜಿ ಹಳ್ಳಿ ಅವಾಗಲೇ ಇತ್ತು. ಇದೇನು ಹೊಸದಾಗಿ ಬಂದಿದ್ದಿಲ್ಲ. ಉತ್ತಮ ಜನ ಇದ್ದಾರೆ ಇಲ್ಲಿ. ಮುಸಲ್ಮಾನರು, ತಮಿಳು, ನಮ್ಮ ಹಿಂದೂಗಳು ಅಣ್ಣ ತಮ್ಮಂದಿರ ಥರ ಬದುಕ್ತಾ ಇದ್ದಾರೆ. ಈ ಕೆ ಜಿ ಹಳ್ಳಿ ಮಾತತ್ರ ಅಲ್ಲಿ ಕುತ್ಕೊಂಡು ಕೆ ಜಿ ಹಳ್ಳಿ, ಡಿ ಜಿ ಹಳ್ಳಿ ಯಾರೋ ಮಾಡಿದ ತಪ್ಪಿಗೆ ಯಾರಿಗೋ ಶಿಕ್ಷೆ ಅನ್ನೋ ಥರ ಆಗ್ತಾ ಇದೆ ನೋಡಿ. ಅದು ಗಲಾಟೆ ಆಗ್ಲಿಕ್ಕೆ ಕಾರಣ ನಾನು ಹೇಳ್ತಾ ಇದ್ದೀನಿ, ನನ್ನ ಒಂದು ಸರ್ವೆ, ಅದು ಯಾರೇ ಮಾಡಿಸಿರ್ಬೋದು, ಮಾಡ್ಕೊಂಡಿಸಿರ್ಬೋದು, ಲೆಕ್ಕಕ್ಕಲ್ಲ. ಇದ್ರಲ್ಲಿ ಇನ್ವಾಲ್ವ್ ಆಗಿರೋರು ಯಾರು ಎಲ್ಲ ಅನ್ಎಜುಕೇಟೆಡ್ಸ್, ಅವ್ರಿಗೆ ನಾಲೆಡ್ಜ್ ಇಲ್ಲ. ಈ ನಮ್ಮ ಜನ, ನಮ್ಮಂಥವ್ರ ಜನ ಅವ್ರಿಗೇನೋ ಮಿಸ್ಗೈಡ್ ಮಾಡಿದಾಗ ಅವರು ಹೋಗಿ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಎಲ್ಲ ಇನ್ನೋಸೆಂಟ್ಗಳಿದ್ದಾರೆ ಅದರಲ್ಲಿ. ಅದರಲ್ಲಿ ನಿಜವಾದ ಅಪರಾಧಿಗಳವ್ರು ಯಾರು ಅಂದರೆ ಮಾಡಿಸಿರೋರು, ಮಾಡಿಸ್ಕೊಂಡಿರೋರು ಅವರೇ ಅಪರಾಧಿಗಳು ನನ್ನ ಪ್ರಕಾರ.
ಹೌದು,
ಮಾಡಿಸಿರೋರು, ಮಾಡಿಸ್ಕೊಂಡಿರೋರೇ ಅಪರಾಧಿಗಳು
ಹ್ಮ್ ಹ್ಮ್ ಹೌದು
ನನ್ನ ಪ್ರಕಾರ. ಯಾಕಂದ್ರೆ ಅದು ಏನು ಅಂತ ಮೇಜರ್ ಇಶ್ಯೂ ಗಲಾಟೆ ಅಂತಲ್ಲ, ಯಾವುದೋ ವಿಚಾರಕ್ಕೆ ಯಾವುದೋ ಗಲಾಟೆ ಆಗೋಯ್ತು. ಆದರೆ ಅದಕ್ಕೆ ಕಾರಣ ಹೇಳ್ಬಿಡ್ತೀನಿ, ಎಜುಕೇಶನ್ ಲ್ಯಾಪ್ಸ್. ಅದಕ್ಕೆ ನಾನು ಈಗ ಉತ್ತಮವಾದ ಎಜುಕೇಶನ್ ಕೊಡಬೇಕು ನಮ್ಮ ಕ್ಷೇತ್ರದ ಜನಕ್ಕೆ.
ಹೌದು,
ನಾನೆಲ್ಲ ಹೇಳ್ತೇನೆ, ನೀವು ಚೆನ್ನಾಗಿ ಓದಿ. ಯಾರಾದರೂ ನಿಮಗೆ ಕೆಟ್ಟದಾಗಿ ಹೇಳಿದ್ರೆ ನಿಮ್ಗೆ ಯೋಚನೆ ಮಾಡೋಕ್ಕೂ ಶಕ್ತಿ ಇರ್ತದೆ.
ಹ್ಮ್ ಹೌದು.
ಎತ್ತು ಕಟ್ಟಿದಾಗ, ಹುಮ್ಮಸ್ ಕೊಟ್ಟಾಗ ಅವನು ಎಜುಕೇಟೆಡ್ ಆಗಿದ್ರೆ ಅವ್ರು ನಿಜ ಹೇಳ್ತಾನೆ ಸುಳ್ಳು ಹೇಳ್ತಾನೆ ಅಂತ ಯೋಚನೆ ಮಾಡ್ತಾನೆ, ಇರುತ್ತೆ.
ವಿವೇಕ ಇರುತ್ತೆ
ಅದಕ್ಕೆ ನೀವು ಎಜುಕೇಶನ್ ಆಗಿ ಎಜುಕೇಶನ್ ಮಾಡಿ ಅಂತೇಳಿ ಹೆಚ್ಚಿನ ನಾನು ಎಜುಕೇಶನ್ಗೆ ನನ್ನ ಕ್ಷೇತ್ರದ ಜನಕ್ಕೆ ನಾನು ಮನವಿ ಮಾಡ್ತಾ ಇದ್ದೀನಿ, ಪ್ರೋತ್ಸಾಹ ಮಾಡ್ತಾ ಇದ್ದೀನಿ. ಶಾಲೆ ಕಾಲೇಜುಗಳನ್ನು ಉತ್ತಮ ದರ್ಜೆಗೆ ಏರ್ಸೋಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ.
ಕಾಂಗ್ರೆಸ್ ಅಧಿಕಾರಕ್ಕೂ ಬರುವ ಪೂರ್ವದಲ್ಲಿ ಹೇಳಿದ ಮಾತು ನನಗೆ ನೆನಪಿದೆ ಸರ್.
ಈ ಕಾಂಗ್ರೆಸ್ ಬಂತು ಅಂತ ಹೇಳಿದ್ರೆ ನಾವು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳುವಂಥವ್ರು ಅಂತ ಹೇಳಿ, ಈಗ ನಾ ನೀವೇ ಉಲ್ಲೇಖ ಮಾಡಿದಾಗೆ ಡಿ ಜೆ ಹಳ್ಳಿ, ಕೆ ಜಿ ಹಳ್ಳಿ, ಪುಲಿಕೇಶಿ ನಗರ ಅಂದಾಗ ಸ್ವಲ್ಪ ಸೂಕ್ಷ್ಮ ಪ್ರದೇಶ ಅನ್ನುವಂಥ ವಾತಾವರಣ ನಿರ್ಮಾಣ ಆಗಿಬಿಟ್ಟಿದೆ.
ಹೌದು ಹೌದು ಹಾಂ ಹಾಂ ಹೌದು ಹೌದು
ಈ ಎರಡು ವರ್ಷಗಳ ಅವಧಿಯಲ್ಲಿ ಸೌಹಾರ್ದತೆಯನ್ನು ತುಂಬೋ ನಿಟ್ಟಿನಲ್ಲಿ ನಿಮ್ಮ ಕೆಲಸ ಹೆಂಗೆ ಸಾಗ್ತಾ ಇದೆ ಸರ್?
ಹಾಂ ಹೌದು, ನಾನು ಫಸ್ಟ್ ಅದನ್ನೇ ಮಾಡಿದ್ದು.
ಹ್ಮ್
ನಾನು ಗೆದ್ದ ತಕ್ಷಣ ನೀವೆಲ್ಲ ಅಣ್ಣ ತಮ್ಮಂದಿರ ಥರ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಮೈನಾರಿಟೀಸ್ ಜಾಸ್ತಿ ಇದ್ದಾರೆ ನನ್ನ ಹತ್ರ. ಈಗ ಮೈನಾರಿಟೀಸು ಮೆಜಾರಿಟಿ ನಮ್ಮಲ್ಲಿ, <laughs> ಅದರಿಂದ ಅವರು ಮೆಜಾರಿಟಿ.
<laughs> ಹೌದು ಹೌದು.
ಅವರು ಇವತ್ತು ನಾನು ಗೆದ್ದ ಮೇಲೆ ಒಂದೇ ಒಂದು ಯಾವುದೇ ಗಲಾಟೆಗಳಾಗಿಲ್ಲ, ವುಮನ್ ಮೇಲೆ ರೈಸ್ ಆಗಿಲ್ಲ, ರೌಡಿ ಗಲಾಟೆಗಳಾಗಿಲ್ಲ, ಒಬ್ಬೊಬ್ರಿಗೊಬ್ರು ಕಿತ್ತಾಡಿಲ್ಲ, ಅಣ್ಣ ತಮ್ಮಂದಿರ ಥರ ಇದ್ದಾರೆ.
ಹಾಂ. ಹ್ಮ್ ಹ್ಮ್ ಹ್ಮ್
ನಿನ್ನೆ ರಂಜಾನ್ ಹಬ್ಬದ ಕಿಟ್ ಕೊಟ್ಟರು, ಆ ಕಿಟ್ಟನ್ನೆಲ್ಲ ಹಂಚಿದೆಲ್ಲ ನಮ್ಮವರೇ.
ಹ್ಮ್ ಹ್ಮ್
ಅದರ್ ದನ್ ಮೈನಾರಿಟೀಸ್, ಹಿಂದೂ ಕ್ರಿಶ್ಚಿಯನವರು ನಿಂತ್ಕೊಂಡು ಅವ್ರಿಗೆ ಸಹಾಯ ಮಾಡಿದ್ರು,
ಹ್ಮ್
ಎಲ್ಲ ಅವರೇ ಹಂಚಿದ್ರು, ಅಣ್ಣ ತಮ್ಮಂದಿರ ಥರ ಇದ್ದಾರೆ.
ಹ್ಮ್
ಈಗ ಕ್ರಿಶ್ಚಿಯನ್ ಹಬ್ಬ ಅಥವಾ ಪೊಂಗಲ್ ಬಂದರೆ ಅವರು ಬಂದು ಇನ್ವಾಲ್ವ್ ಆಗ್ತಾರೆ.
ಖಂಡಿತ ಖಂಡಿತ.
ಆ ಥರ ನಮ್ಮ ಜನ ಇದ್ದಾರೆ. ನಾನು ಬಂದ ಮೇಲೆ ಯಾರು ಹೆಂಗೆ ಗಲಾಟೆ ಆಯಿತು ಇದು ಅಂತ ನನಗೆ ಗೊತ್ತಾಗ್ತಾಯಿಲ್ಲ, ಅಷ್ಟು ಒಳ್ಳೆ ಜನ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವ್ರು ಯಾರು ಗಲಾಟೆ ಪ್ರಚೋದನೆ ಮಾಡೋರು ಯಾರೂ ಇಲ್ಲ ನನ್ನ ಕ್ಷೇತ್ರದಲ್ಲಿ. ಇದು ಹೆಂಗಾಯ್ತು ಅಂತ ನನಗೆ ಗೊತ್ತಿಲ್ಲ.
ಖಂಡಿತ ಖಂಡಿತ ಸರ್.
ಹ್ಞೂ
ಇನ್ನು ದಲಿತರು ಅಂದಾಗ, ಅಲ್ಪಸಂಖ್ಯಾತರು ಅಂದಾಗ ಅವರ ಏಳಿಗೆ ಅನ್ನೋದಾಗಬೇಕು ಸರ್.
ಹ್ಞೂ ಹೌದೌದು.
ಏಕ್ದಮ್ ನೀವು ಇದ್ದಂಥ ಈ ಐದು ವರ್ಷದ ಅವಧಿಯಲ್ಲಿ ಆಗಿಲ್ಲ ಅನ್ನೋದಾದ್ರೂ ನಿಮ್ಮ ಪ್ಲಾನ್ಸ್ ಮುಂದಿನ ಐವತ್ತು ವರ್ಷಕ್ಕೆ ಇರಬೇಕಾಗತ್ತೆ.
ಹ್ಞೂ ಹಾಂ ನನ್ನ ನನ್ನ ಪ್ಲಾನು ಅಟ್ಲೀಸ್ಟ್ ಐವತ್ತು ವರ್ಷ ಇಲ್ಲ ಅಂದ್ರೂ ಒಂದು ಹತ್ತು ವರ್ಷಕ್ಕೆ ನನ್ನ ಪ್ಲಾನ್ ಇದೆ.
ಹ್ಮ್ ಹ್ಮ್
ಹತ್ತು ವರ್ಷದಲ್ಲಿ ನನ್ನ ಕ್ಷೇತ್ರ ಒಂದು ಮಾದರಿ ಕ್ಷೇತ್ರ ಮಾಡಲಿಕ್ಕೆ ನಾನು ಹೊರಟಿದ್ದೀನಿ.
ಹ್ಮ್
ಮೂಲಭೂತವಾಗಿ ಮೊದಲನೇದು ನಂಬರ್ ಒನ್ ನೀರು ಕೊಡಬೇಕು ಜನಗಳಿಗೆ, ಎರಡನೇದು ರಸ್ತೆ, ಚರಂಡಿ, ಗಾರ್ಬೇಜ್ ಕ್ಲೀನಿಂಗು.
ಹ್ಮ್ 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 ಹೌದು.
ಇದಾಗಿದ್ದ ತಕ್ಷಣವೇ ನನಗೆ ಎಜುಕೇಷನ್, ಒಳ್ಳೆ ಶಾಲಾ ಕಾಲೇಜು, ಒಳ್ಳೆ ಹಾಸ್ಪಿಟ್ಲು, ಒಳ್ಳೆ ಪಾರ್ಕ್ ಪಾರ್ಕು ಅಥವಾ ಬೀದಿ ಕ್ಲೀನಾಗಿರಬೇಕು.
ಹ್ಮ್ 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 ಹ್ಮ್
ಇಷ್ಟು ನಾನು ಇದಕ್ಕೆ ನಾನು ಮಾದರಿ ಕ್ಷೇತ್ರ ಮಾಡಲಿಕ್ಕೆ ನಾನು ಹೊರಟಿದ್ದೀನಿ.
ಹ್ಮ್ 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 ಹ್ಮ್
ಇದು ಮೂಲಭೂತ ಸಮಸ್ಯೆಗಳನ್ನ ನೀಗಿಸ್ಬೇಕು ಅಂತ ನಾನು ಪ್ಲಾನ್ ಮಾಡ್ಕೊಂಡಿದ್ದೀನಿ.
ಓಕೆ ಸರ್, ನೀವು ಎಜುಕೇಷನ್ ಬಗ್ಗೆ ಆಗಾಗ ಉಲ್ಲೇಖ ಮಾಡ್ತಿದ್ರಿ, ಹಾಗಾಗಿ ನನಗೊಂದು ಪ್ರಶ್ನೆ ಬಂತು.
ಹ್ಞೂ ಹೌದು ಹೌದು ಹಾಂ
ಈ ರಾಜಕಾರಣ ಅಂದ ಸಂದರ್ಭದಲ್ಲಿ ನಾನು ನನ್ನದು ಅನ್ನೋ ಸ್ವಾರ್ಥವೇ ಹೆಚ್ಚು.
ಹೌದು.
ಒಂದು ಶಿಕ್ಷಣವನ್ನು ಪಡ್ಕೊಂಡು ರಾಜಕಾರಣಕ್ಕೆ ಬಂದರೆ ಆಗುವಂತಹ ಬದಲಾವಣೆ ಏನು ಸರ್?
ಹ್ಞೂ ಶಿಕ್ಷಣವನ್ನು ಪಡ್ಕೊಂಡು ರಾಜಕಾರಣಕ್ಕೆ ಬಂದಲೇ ಬಂದರೆ ಏನಾಗುತ್ತೆ ಅಂದರೆ, ನಾವು ಸಮಸ್ಯೆಗಳನ್ನು ಬೇಗನೆ ಅರ್ಥ ಮಾಡ್ಕೊತೀವಿ.
ಹ್ಮ್ ಹ್ಮ್ ಹ್ಮ್
ಒಂದು, ಅವರ ಬಗ್ಗೆ ನಮ್ಮ ನಾಲೆಡ್ಜಿಂದ ಆ ಕ್ಷೇತ್ರನ ಅಭಿವೃದ್ಧಿ ಏನು.
ಹ್ಮ್
ಈಗ ರಾಜಕಾರಣಿಗಳು ಯಾರೂ ಕೆಲಸ ಮಾಡಲಿಕ್ಕಾಗಲ್ಲ.
ಹ್ಮ್ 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 ಹೌದು.
ಯಾರ ಕೈಲಿ ಮಾಡಿಸ್ತೀವಿ ನಾವು? ಅಧಿಕಾರಿಗಳ ಕೈಯಲ್ಲಿ ಮಾಡಿಸ್ತೀವಿ. ನಾವು ಮಾಡಲ್ಲ. ನಾವು ಬರೀ ಆರ್ಡ್ರ್ ಮಾಡೋದು, ಆದೇಶ ಕೊಡೋದಷ್ಟೇ.
ಹ್ಮ್ ಹ್ಮ್
ಕೆಲಸಗಳನ್ನು ಮಾಡೋದೆಲ್ಲ ಯಾರು?
ಹ್ಮ್ ಹೌದು.
ಅಧಿಕಾರಿಗಳು. ಅಧಿಕಾರಿಗಳಿಗೆ ಹೇಳೋದನ್ನು ನಾವು ಕೇಳೋಷ್ಟು ಶಿಕ್ಷಣನ, ಮಾಹಿತಿಯನ್ನು ನಮಗೆ ಗೊತ್ತಿರಬೇಕು.
ಹ್ಮ್ ಹ್ಮ್ ಹ್ಮ್
ಅಥವಾ ಅಧಿಕಾರಿಗಳು ಸುಳ್ಳು ಹೇಳ್ತಾವ್ರ, ನಿಜ ಹೇಳ್ತಾ ಇದ್ದಾರಾ, ತಪ್ಪು ಮಾಡ್ತಾ ಇದ್ದಾರಾ, ಕರೆಕ್ಟ್ ಮಾಡ್ತಾ ಇದ್ದಾರಾ ತಿಳ್ಕೊಂಡೋ ಜ್ಞಾನನ ನಮಗಿರ್ಬೇಕು ಅಂದರೆ ಎಜುಕೇಷನ್ ಬೇಕು.
ಹ್ಮ್ ಖಂಡಿತ ಸರ್. ಇದ್ರ ಹಾಂ
ಆವಾಗ ವ್ಯವಸ್ಥೆ, ಆಡಳಿತ ವ್ಯವಸ್ಥೆ ಕರೆಕ್ಟಾಗಿ ನಡೀತದೆ.
ಓಕೆ. ಈಗ ನೀವು ನನ್ನ ಕ್ಷೇತ್ರಕ್ಕೆ ನಾನೇನಾದ್ರೂ ಕೊಡುಗೆ ಕೊಡ್ಲೇಬೇಕು ಅಂತ ಹೇಳಿ ಹೋರಾಟವನ್ನ ನಡೆಸ್ತಾ ಇರ್ತೀರಿ.
ಹ್ಞೂ ಹ್ಮ್.
ಈಗ ನಿಮ್ಮ ತಂಡದ ಸಹಕಾರ ಯಾವ ರೀತಿ ಇರುತ್ತೆ, ಜನಸಾಮಾನ್ಯರ ರೆಸ್ಪಾನ್ಸ್ ಯಾವ ರೀತಿ ಇರುತ್ತೆ ಸರ್?
ಒಳ್ಳೆ ಕ್ವಶನ್ ಕೇಳಿದ್ರಿ ನೀವು.
ಹ್ಮ್
ಎಲ್ಲರೂ ನಾನು ಬಂದ ತಕ್ಷಣನೇ ಜನ ಕ್ಷೇತ್ರದ ಜನ ಹಾಗೆ ಈ ಕ್ಷೇತ್ರದ ಜನ ಅಂದರು.
ಹ್ಮ್.
ನಾನು ಮೊದಲನೇದಾಗಿ ನನ್ನ ಕಾರ್ಯಕರ್ತರಿಗೆ, ನನ್ನ ಅಧಿಕಾರಿಗಳಿಗೆ ಡಿಸಿಪ್ಲಿನ್ ಕಲಿಸ್ಕೊಟ್ಟಿದ್ದೀನಿ.
ಹ್ಮ್ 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 ಹ್ಮ್
ಮೈನ್ ಡಿಸಿಪ್ಲಿನ್. ಡಿಸಿಪ್ಲಿನ್ ಇಲ್ಲಾಂದರೆ ಏನೂ ಆಗೋದಿಲ್ಲ. ನಿಜವಾಗ್ಲೂ ನನಗೆ ಇಷ್ಟು ಬೇಗನೆ ನನ್ನ ಅಧಿಕಾರಿಗಳು, ನನ್ನ ಸ್ನೇಹಿತರು, ನನ್ನ ಅಂದರೆ ಕಾರ್ಯಕರ್ತರು ಇಷ್ಟು ಬೇಗನೆ ಡಿಸಿಪ್ಲಿನ್ ಕಲ್ತಿದ್ದಾರೆ ಅಂದರೆ ನನ್ನ ಆಶ್ಚರ್ಯ, ಅದ್ಭುತ.
ಹ್ಮ್ ಹ್ಮ್ ಅದ್ಭುತ. ಹಾ, ಹ್ಮ್
ಅವರು ಅವರ ಸಹ ಅವರಿಬ್ಬರು ಸಹಕಾರ ಇಲ್ಲಾಂದರೆ ನಾನೇನು ಡೆವಲಪ್ಮೆಂಟ್ ಮಾಡೋಕ್ಕಾಗಲ್ಲ.
ಹಾ ಹಾ ಹಾ
ಅವ್ರು ನಿಜವಾಗ್ಲೂ ನಂಗೆ ಸಹಕಾರ ಕೊಡ್ತಾ ಇದ್ದಾರೆ. ನನ್ನ ಕ್ಷೇತ್ರದ ಪ್ರತಿಯೊಬ್ಬ ಕಾರ್ಯಕರ್ತರ, ಮುಖಂಡ, ಎಕ್ಸ್ ಕಾರ್ಪೊರೇಟ್ರು, ಬ್ಲಾಕು ಎಲ್ಲ ಲೀಡರ್ಗಳು ನಾನೇನು ಹೇಳಿದ್ರು ಡಿಸಿಪ್ಲೈನ್ ಅದನ್ನು ಮಾಡ್ತಾ ಇದ್ದಾರೆ.
ಹಾ. ಕೆಲವೊಮ್ಮೆ ಜನಸಾಮಾನ್ಯರ ನೋವು ಹೆಂಗಿರುತ್ತೆ ಅಂದ್ರೆ ಸರ್, ದೇವ್ರು ಕೊಡ್ತಾನೆ ಪೂಜಾರಿ ಕೊಡಲ್ಲ ಅಂತ ಹೇಳಿ.
ಹ್ಞೂ ಹ್ಞೂ ಕೊಡಲ್ಲ ಅಂತ. ಹಾಂ
ಈಗ ಶಾಸಕರಾಗಿ ದೇವರಾಗಿ ನಿಂತ್ಕೊಂಡು ನೀವೇನೋ ಅನುದಾನ ತರ್ತೀರಿ, ಅದು ಕ್ಷೇತ್ರದ ಜನತೆಗೆ ಹೋಗೋ ಸಂದರ್ಭದಲ್ಲಿ ಮಧ್ಯವರ್ತಿಗಳ ಹಾವಳಿಯಲ್ಲಿ ಅಲ್ಲೇ ನುಂಗ್ ಹಾಕ್ಬಿಡ್ತಾರೆ ಅನ್ನುವಂಥ ನೋವಿರುತ್ತೆ, ಸಂಕಟ ಇರುತ್ತೆ.
ಹಾಂ ಹೌದು ಹೌದು.
ಅಲ್ಲಿ ಟ್ರಾನ್ಸ್ಪರೆನ್ಸಿಯನ್ನ ಮೇಂಟೈನ್ ಮಾಡೋದಕ್ಕೆ ನೀವು ಯಾವ ತರ ಕ್ರಮ ತಗೊಂಡಿದ್ದೀರಿ?
ನೋಡಿ, ಇದು ನೀವು ಒಳ್ಳೆ ಕ್ವಶನ್ ಕೇಳಿದ್ರಿ.
ಹ್ಮ್
ನಾನು ಪ್ರತಿಯೊಂದು ಟೆಂಡರ್ ಕರಿಬೇಕಂದ್ರೆ ಫಸ್ಟು ನಾನು ಒಬ್ಬ ಕಾಂಟ್ರಾಕ್ಟರ್ನ ಇಂಟ್ರ್ಯೂ ಮಾಡ್ತೀನಿ.
ಇಂಟರ್ವ್ಯೂ ಮಾಡ್ತೀರಿ? ಓಕೆ. ಹ್ಮ್ ಹ್ಮ್ ಹ್ಮ್
ಹೌದು, ಕರೆಸಿ ಅವನು ಒಳ್ಳೇನಾ, ಅವನ ಬ್ಯಾಕ್ಗ್ರೌಂಡ್ ಏನು ಅಂತ ತಿಳ್ಕೊಂಡು ಅವ್ರಿಗೆ ನಾನು ಅಧಿಕಾರಿಗಳನ್ನ ಕರೆಸ್ತೀನಿ.
ಹ್ಮ್
ಅಧಿಕಾರಿಗಳನ್ನ ಕರೆಸಿ, ನೋಡಿ ಈ ಕಾಂಟ್ರಾಕ್ಟರ್ಗೆ ಪ್ರಿಫರೆನ್ಸ್ ಕೊಡಿ, ಇವನು ಚೆನ್ನಾಗಿ ಕೆಲಸ ಮಾಡ್ತಾನೆ, ಅಥವಾ ಈ ಕಾಂಟ್ರಾಕ್ಟ್ ಕೆಲಸ ಮಾಡಿಲ್ಲ ಅಂದರೆ ಅವನಿಗೆ ಹೆಚ್ಚಿನ ಕಂಡೀಷನ್ ಮಾಡಿ, ಅಂಥವ್ರಿಗೆ ಟೆಂಡರ್ ಹಾಕ್ಸಿ.
ಹ್ಮ್ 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 ಹ್ಮ್
ಅದಾದ ಟೆಂಡರ್ ಆದಮೇಲೂ ಸಹ ನಾನು ಕೆಲಸ ಪ್ರಾರಂಭ ಮಾಡೋವಾಗ ಒಂದು ಸಲ ಹೋಗ್ತೀನಿ, ಕೆಲಸ ಮಾಡೋವಾಗ ಒಂದು ಸಲ ಹೋಗ್ತೀನಿ, ಫಿನಿಶ್ ಆದಮೇಲೆ ಒಂದು ಸಲ ಹೋಗ್ತೀನಿ.
ಹ್ಮ್ ಹ್ಮ್ ಸೂಪರ್. ಹ್ಮ್ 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 ಹ್ಮ್
ಒಂದು ಕೆಲಸನ ಮೂರು ಬಾರಿ ನಾನು ಇನ್ಸ್ಪೆಕ್ಷನ್ ಮಾಡ್ತೀನಿ.
ಹ್ಮ್ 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 ಖಂಡಿತವಾಗ್ಲು.
ಕೆಲಸ ಸೆಂಟ್ರಲ್ ಕೆಲಸ ಮಾಡೋವಾಗೂ ಇನ್ಸ್ಪೆಕ್ಷನ್ ಮಾಡ್ತೀನಿ.
ಹ್ಮ್
ಆಮೇಲೆ ಫೈನಲ್ ಆದಮೇಲೆ ನಾನು ಇನ್ಸ್ಪೆಕ್ಷನ್ ಮಾಡಿ ಆ ಕೆಲಸ ಸರಿ ಇಲ್ಲ ಅಂದರೆ ಮತ್ತೆ ಮಾಡಿಸ್ತೀನಿ.
ಓಕೆ ಓಕೆ ಹಾ ಹಾ ಹಾ
ಆ ಥರ ಮಾಡಿಸಿದ್ದೀನಿ ನಾನು. ಒಂದು ಕಡೆ ಸರಿಯಾಗಿ ಕೆಲಸ ಮಾಡ್ದಲೇ ಇರೋದ್ರಿಂದ ಆ ಕೆಲಸವನ್ನು ಪುನರ್ವರ್ತನೆಯಲ್ಲಿ ಕೆಲಸ ಮಾಡಿಸಿದ್ದೀನಿ.
ಹಾ ಬದುಕನ್ನು ಕಟ್ಕೊಳ್ಳೋಕೆ ಗ್ಯಾರಂಟಿ ಯೋಜನೆಗಳಿಂದ ಹಿಡಿದು ಹಲವಾರು ಯೋಜನೆಗಳನ್ನ ಕರ್ನಾಟಕ ಕಾಂಗ್ರೆಸ್ ಕೊಡ್ತಾ ಇದೆ.
ಹೌದು.
ಆದ್ರೂ ಕೂಡ ಕ್ಷೇತ್ರದ ಅನುದಾನ ಅಂದ ಸಂದರ್ಭದಲ್ಲಿ ನೀವು ದೊಡ್ಡ ದೊಡ್ಡ ಡಿಜಿಟ್ನ ಹೇಳಿದ್ರಿ ಸರ್, ಪ್ರಾಕ್ಟಿಕಲಿ ಅದೆಲ್ಲ ನಿಮಗೆ ಲಭ್ಯವಾಗ್ತಿದ್ಯಾ?
ಹ್ಞೂ ಹ್ಞೂ ಹಾಂ ಹಾಂ
ನಿಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಪೂರಕವಾದಂಥ ಹಣ ಬರ್ತಿದ್ಯಾ?
ಖಂಡಿತ. ನೋಡಿ, ನೀವು ಆಶ್ಚರ್ಯ ಪಡ್ಬೋದು, ಕೆಲವರು ಈಗ ನಡೀತಾ ಇದೆ ಮೀಡಿಯಾದಲ್ಲಿ ದುಡ್ಡೇ ಬಂದಿಲ್ಲ, ಶಾಸಕರಿಗೆ ಅನುದಾನ ಇಲ್ಲ ಅಂತ.
ಹೌದು, ಹಾ ಹೌದು.
ನೀವು ಆಶ್ಚರ್ಯ ಪಡ್ತೀರಾ, ನನಗೆ ಎಷ್ಟು ದುಡ್ಡು ಬಂದಿರ್ಬೋದು ಇದುವರೆಗೂ ಅಂದರೆ ಸಾವಿರ ಕೋಟಿ ದುಡ್ಡು ಬಂದಿದೆ.
ಹಾ ಹ್ಮ್ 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 ಹ್ಮ್
ಲೆಕ್ಕ ಹೇಳ್ಬಿಡ್ತೀನಿ ನಿಮಗೆ. ಆರುನೂರ ಅರವತ್ತು ಕೋಟಿ ನಮ್ಮ ಡಿ ಪಿ ಆರ್ ಏನು ಪ್ಲೇ ವರ್ಕ್ ಆಯಿತಾ, ನೂರು ಕೋಟಿ ವೈಟ್ ಟಾಪಿಂಗು ಟೆಂಡರಾಗಿ ಕೆಲಸ ಆಗ್ತಾ ಇದೆಯಾ, ಏಳ್ನೂರು ಆಯ್ತಲ್ಲ.
ರಸ್ತೆ. ಹ್ಮ್ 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 ಏಳ್ನೂರ ಆಯ್ತು. ಹ್ಮ್ ಹ್ಮ್
ಮೂವತ್ತು ಕೋಟಿ ನಮಗೆ ಈ ಜೆ ಎಲ್ ಆರ್ ಪಂಪು ವಾಟ್ರದ್ದು ಆಯ್ತಲ್ವ.
ಹ್ಮ್ ಹ್ಮ್ ಹ್ಮ್
ನಲ್ವತ್ತು ಕೋಟಿ ಮೈನಾರಿಟಿ ದುಡ್ಡು ಬಂತ.
ಹ್ಮ್ ಹ್ಮ್
ಇನ್ನು ನಮ್ಮ ಬಿ ಬಿ ಎಂ ಪಿಲೇ ಎಸ್ ಸಿ ಎಸ್ ಟಿ ದುಡ್ಡು ಅಂದ್ಬಿಟ್ಟು ಡೆವಲಪ್ಮೆಂಟ್ಗೆ ಇಪ್ಪತ್ತು ಕೋಟಿ ಬಂತ.
ಹ್ಮ್
ಇನ್ನು ನಮ್ಮ ಡಿ ಸಿ ಎಮ್ಮು ಮೊದಲನೇ ನಾನು ನಲ್ವತ್ತು ಕೋಟಿ ಕೊಟ್ಟರು.
ಹ್ಮ್
ತಿರ್ಗಾ ಡಿ ಸಿ ಎಮ್ ಹತ್ತತ್ತು ಕೋಟಿ ಎರಡು ಸಲ ಕೊಟ್ಟರು.
ಹ್ಮ್
ನಮ್ಮ ಮಾದೇವಪ್ಪನವರು ಶೆಡ್ಯೂಲ್ ಕ್ಯಾಸ್ಟ್ ಕಾಲೋನಿ ಅಭಿವೃದ್ಧಿಗೆ ಎರಡು ಕೋಟಿ ಕೊಟ್ಟರು.
ಹ್ಮ್ ಸೂಪರ್.
ಇನ್ನು ನಮ್ಮ ಹಾಸ್ಪಿಟಲ್ ಡೆವಲಪ್ಮೆಂಟ್ಗೆ ಸುಮಾರು ಒಂದು ಹತ್ತು ಕೋಟಿ ಬಂದಿದೆ.
ಹ್ಮ್ ಹ್ಮ್
ಇವೆಲ್ಲ ಲೆಕ್ಕ ಹಾಕಿದ್ರೆ ಆಮೇಲೆ ಅಲ್ವಾ?
ಆಯ್ತು, ಹೌದು ಹೌದು
ಇಷ್ಟೆಲ್ಲ ನಾನು ಎಲ್ಲೂ ಹೇಳ್ಕೊಳ್ತಾ ಇಲ್ಲ, ನಾನು ಎಲ್ಲೂ ಇಲ್ಲ.
ಹಾ ಬಟ್ ಕೆಲಸ ಒಂದು
ನಾನು ಹೋದರೆ ನಮ್ಮ ನಮ್ಮ ಮುಖ್ಯಮಂತ್ರಿ ಅನುದಾನ ಇಪ್ಪತ್ತೈದು ಕೋಟಿ,
ಹ್ಮ್ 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 ಹ್ಮ್
ನಮ್ಮ ಸಿ ಎಂ ಅವರು ಇಪ್ಪತ್ತೈದು ಕೋಟಿ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ನೀವು ನೋಡಿ, ಪುಲಕೇಶಿ ನಗರದಲ್ಲಿ ಸುಮ್ಮನೆ ಒಂದು ವಿಸಿಟ್ ಕೊಡಿ, ಎಲ್ಲ ರೋಡುಗಳು ಕೆಲಸ ಆಗ್ತಾ ಇದೆ,
ಅದ್ಭುತ ಸರ್, ಅದ್ಭುತ. ಹಾ ಖಂಡಿತ ಸರ್.
ಎಲ್ಲ ಹ್ಯಾಪಿಯಾಗಿದ್ದಾರೆ.
ಸರ್ ಈಗ ಹಾ
ಇದು ಅದೇ ಯಾಕೆ ನೀವು ಹೇಳಿ ನೀವು ಹೇಳಿದ್ರಲ್ಲ, ನಾನು ಯಾವುದೇ ಕೆಲಸ ಮಾಡಬೇಕಾದ್ರೆ ಎಜುಕೇಷನ್ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ನಾನು ಅಧಿಕಾರಿಗಳಿಗೆ, ನಮ್ಮ ಲೀಡರ್ಗಳಿಗೆ ಸಂಪರ್ಕ ನಮ್ಮ ಸರ್ಕಾರದಲ್ಲಿ ಸದಾ ಟಚ್ಚಲ್ಲಿ ಇರ್ತೀನಿ.
ಹ್ಮ್ ಹ್ಮ್ ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಏನು ಅನುದಾನ ಸಿಗ್ತದೋ ಅದನ್ನು ಪಾರದರ್ಶಕವಾಗಿ ಕೆಲಸ ಮಾಡೋದು ಇಂಪಾರ್ಟೆಂಟ್.
ಹ್ಮ್
ಅನುದಾನ ತರೋದು ಎಷ್ಟು ಇಂಪಾರ್ಟೆಂಟು, ನಮ್ಮ ಸೂಪರ್ವೈಸಿಂಗಲ್ಲಿ ಕೆಲಸ ಮಾಡೋದು ಅಷ್ಟೇ ಇಂಪಾರ್ಟೆಂಟ್.
ಹ್ಮ್ ನನಗೊಂದು ಕುತೂಹಲ ಆಯ್ತು ಸರ್ ನೀವು ಮಾತಾಡ್ತಿರ್ಬೇಕಾದ್ರೆ.
ಹ್ಞೂ ಹ್ಞೂ
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಆಲ್ಮೋಸ್ಟ್ ನೀವು ಸಕ್ರಿಯವಾಗಿದ್ದೀರಿ, ಎಜುಕೇಶನ್ ಅನ್ನ ಪಡ್ಕೊಂಡಿದ್ರಿ, ಆಕಸ್ಮಿಕವಾಗಿ ರಾಜಕಾರಣಕ್ಕೆ ಬಂದ್ರಿ ಅಂತ ಹೇಳಿದ್ರಿ.
ಹಾಂ ಹೌದು ಹೌದು.
ಒಂದ್ ಪಕ್ಷ ರಾಜಕಾರಣಕ್ಕೆ ಬಂದಿಲ್ಲ ಅಂದಿದ್ರೆ ಏನಾಗ್ತಿದ್ರು ಶ್ರೀನಿವಾಸ್ ಸರ್ ಅಂತ?
ಆ್ಯಕ್ಚುಲಿ ನಾನು ರಾಜಕಾರಣಕ್ಕೆ ನಮ್ಮ ತಂದೆ ಹೇಳ್ತಾ ಇದ್ದು, ನೀನು ಒಬ್ಬ I A S K S officer ಆಗಬೇಕು, ಈ ರಾಜ್ಯದ ಚುಕ್ಕಾಣಿ ಆಡಳಿತ ಮಾಡಬೇಕು ಅಂತ ಇದ್ದಿದ್ದು ನನ್ನ ಆಸೆ.
ಹಾ ಹ್ಮ್ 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 ಹ್ಮ್
ನಮ್ಮ ನಾನು ಅದು ಆಸೆ ಇಟ್ಟಿದ್ದೆ. ಆದರೆ ಡಿಗ್ರಿ ಆಗಿದ್ದ ತಕ್ಷಣವೇ ನಾನು ಸ್ವಲ್ಪ ಬಿಸ್ನೆಸ್ಗೆ ಹೋಗಿ ರಾಜಕಾರಣಕ್ಕೆ ಬಂದ್ಬಿಟ್ಟೆ.
ಹ್ಮ್ ಹ್ಮ್ ಕಣ್ ಹ್ಮ್ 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 ಹ್ಮ್
ಏಯ್ಟಿ ನೈನಲ್ಲಿ ಡಿಗ್ರಿ ಮಾಡಿದೆ ನಾನು, ಹತ್ತು ವರ್ಷ ವ್ಯವಹಾರ ಮಾಡಿದೆ. ಹಂಗೆ ನಾನು ರಾಜಕಾರಣಕ್ಕೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದೆ. ಅವಾಗಿಂದಲೂ ನಾವು ಕ ಇದರಲ್ಲೇ ಸಕ್ರಿಯವಾಗಿದ್ದೀವಿ.
ಹ್ಮ್ ಖಂಡಿತ ಸರ್.
ಹ್ಞೂ
ನಿಮ್ಮ ಈ ಒಂದು ಜನಸೇವೆಗೆ ಕುಟುಂಬದ ಸಹಕಾರ ಹೆಂಗಿದೆ?
ಖಂಡಿತ ಇದೆ. ಈಗ ನಮ್ಮ ಮನೆಯಲ್ಲಿ ವೈಫ್ ಇದ್ದಾರೆ, ನಮ್ಮ ಇಬ್ಬರು ಮಕ್ಕಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನನ್ನ ಮಗಳು ಡಾಕ್ಟ್ರ್ ಎಮ್ ಡಿ ಮಾಡ್ತಾ ಇದ್ದಾಳೆ.
ಹ್ಮ್ ಹ್ಮ್ ಹ್ಮ್
ನನ್ನ ಮಗನೂ ಈಗ B B A M S ಮಾಡಿಕೊಂಡು, ನಮ್ಮದು ಎಜುಕೇಷನ್ ಇದೆ, ಬಿಸ್ನೆಸ್ ಇದೆ, ಅದೆಲ್ಲ ನನ್ನ ಮಗ ನೋಡ್ಕೊತಾ ಇದೆ.
ಹ್ಮ್ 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 ಸರ್, ಶಾಸಕರಾಗಿದ್ದೀರಿ ಅಂದ್ಕೊಂಡ ಹಲವಾರು ಕಾರ್ಯಗಳನ್ನು ನೀವು ಮಾಡ್ತಾ ಇದ್ದೀರಿ. ಇದೊಂದು ಗುರಿ ಇದೆ, ಈ ಗುರಿಯನ್ನು ನಾನು ತಲುಪಬೇಕು, ಈ ಥರದ್ದು ಏನಾದರೂ ಆಸೆ ಅಭಿಲಾಷೆಗಳನ್ನು ಇಟ್ಕೊಂಡಿದ್ದೀರಾ?
ಹ್ಞೂ ಹ್ಞೂ ನನ್ನ ಗುರಿ ಇಷ್ಟನೇ.
ಹಾ
ನನಗೆ ಹುಡುಕಿ ಬಡ್ಕಿ ನಾನು ಮಾದೇಪುರ ದೇವನಹಳ್ಳಿ ಬಿಟ್ಟು ದೇವರು ನನಗೆ ಪುಲಕೇಶಿ ನಗರನೇ ಕೊಟ್ಟಿದ್ದಾರೆ ಅಂದರೆ ನಾನು ಏನೋ ದೇವರೇ ಕೊಟ್ಟಿದ್ದ ಅದೃಷ್ಟ.
ಹಾ
ಯಾಕೆಂದರೆ ಬಡವರಿರೋ ಕ್ಷೇತ್ರ ನೋಡಿ.
ಹ್ಮ್
ನಾನು ಇನ್ನು ನಮ್ಮ ಬೆಂಗಳೂರಲ್ಲಿ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಹೆಚ್ಚು ಬಡವರಿರೋರು ಹಿಂದುಳಿದಿರೋದು ಅಸೆಂಬ್ಲಿ ಅಂದರೆ ಪುಲಕೇಶಿ ನಗರ.
ಹೌದು ಹೌದು ಹ್ಮ್ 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 ಹ್ಮ್
ಹೆಚ್ಚು ಕೂಲಿ ಕಾರ್ಮಿಕರು ಬಡವರೇ ಇರೋದು.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಸಿಟಿ ಅಂತಿರೋದು ಪ್ರೆಸೆಂಟ್ ಒನ್ ವಾರ್ಡ್ ಒಂದು ಒಂದು ಅರ್ಧ ಕಾವಲು ಬೆರ್ಸಂದ್ರೆ ಬಿಟ್ಟರೆ ಇನ್ನೆಲ್ಲ ಚಿಕ್ಕ ಒಂದು ಮನೆಯಲ್ಲಿ ನೋಡಿ, ಟೆನ್ ಟೆನ್ ಮನೆಯಲ್ಲಿ ಐದು ಜನ ಇರ್ತಾರೆ, ಇಪ್ಪತ್ತು ಇಪ್ಪತ್ತು ಮನೆಯಲ್ಲಿ ಇಪ್ಪತ್ತು ಜನ ಇರ್ತಾರೆ.
ಹ್ಮ್ ಹ್ಮ್ ಅಯ್ಯೋ ಹ್ಮ್
ಅಂಥ ಕ್ಷೇತ್ರ ನಂದು.
ಹ್ಮ್ ಹ್ಮ್
ಅವ್ರಿಗೆ ನಾವು ಎಷ್ಟು ಸರ್ವೆ ಎಷ್ಟು ಅಷ್ಟು ಮನೆಯಲ್ಲಿ ಅಷ್ಟು ಜನ ಇದ್ದಾರೆ ಅಂದರೆ ಎಷ್ಟು ಬಡವರು.
ಸರ್, ಹಲವಾರು ಕ್ಷೇತ್ರ ನೀವು ಈಗ ಎಲೆಕ್ಷನಿಗೆ ನಿಂತಿದ್ದ ಕ್ಷೇತ್ರ ಬಿಟ್ಟು ಬೇರೆ ಎಲ್ಲಾ ಕಡೆ ಓಡಾಡಿದಿರಿ, ಕೆಲಸ ಮಾಡಿದಿರಿ.
ಹಾಂ ಹ್ಞೂ ಹೌದೌದು ಹೌದೌದು.
ಅಲ್ಲಿ ಹೋದಾಗ ಅಲ್ಲಿನ ಜನರ ರೆಸ್ಪಾನ್ಸ್?
ಅಲ್ಲೇ ಬೇರೆ ಡಿಫರೆನ್ಸ್ ನೋಡಿ. ಈಗ ಉದಾಹರಣೆ ಮಲ್ಲೇಶ್ವರಂ ತಗೊಳ್ಳಿ, ಬಿ ಟಿ ಎಮ್ ಲೇಔಟ್ ತಗೊಳ್ಳಿ, ಜಯನಗರ ತಗೊಳ್ಳಿ, ಬಸ್ ಅಲ್ಲಿನ ಜನನೇ ಬೇರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿನ ಜನ ಬಿಸ್ನೆಸ್ಸು ಮಾಡ್ತಾರೆ, ಸಂಪಾದನೆ ಮಾಡ್ತಾರೆ.
ಹ್ಮ್
ಅವರು ಪೊಲಿಟಿಕಲ್ ಮೇಲೆ ಡಿಪೆಂಡೇ ಆಗೋದಿಲ್ಲ.
ಹ್ಮ್ ಹೌದು ಹೌದು ಹ್ಮ್
ಅಲ್ವಾ? ಅವರು ಡಿಪೆಂಡ್ ಆಗದಿರ ಅವರೇ ಅವ್ರದ್ದು ಏನು ಬೇಕೋ ಕೆಲಸಗಳು ಮಾಡಿಸ್ಕೊಂತಾರೆ.
ಹ್ಮ್ ಹ್ಮ್ ನೀವು ಬೇಕೇ ಬೇಕು, ನಿಂತ್ಕೋಬೇಕಲ್ಲಿ.
ಆದ್ರೆ ನನ್ನ ಕ್ಷೇತ್ರ ನಮ್ಮ ಸರ್ಕಾರದ ಮೇಲೆ ಬೇಕೇ ಬೇಕು ಅವ್ರಿಗೆ, ನಾವು ಇರಲೇಬೇಕು ಅವ್ರಿಗೆ ಸಹಾಯವಾಗಿ.
ಹ್ಮ್ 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 ಹ್ಮ್
ಇದು ನನ್ನ ಮನ್ ಮನ್ಗಂಡಿದ್ದೀನಿ, ನಾನು ಬೇಕು ಅವ್ರಿಗೆ, ಇದೇ ಇಂಪಾರ್ಟೆಂಟ್. ಬೇರೆ ಕ್ಷೇತ್ರಕ್ಕೂ ನನ್ನ ಕ್ಷೇತ್ರಕ್ಕೂ ಡಿಫರೆನ್ಸ್ ಇಷ್ಟೇ.
ಹ್ಮ್ ಹ್ಮ್ ಹ್ಮ್
ಅವ್ರು ಐದು ವರ್ಷಕ್ಕೆ ಒಂದ್ಸಲ ಸಿಗ್ತಾರೆ ಬೇರೆ ಕ್ಷೇತ್ರದಲ್ಲಿ, ನನ್ನ ಕ್ಷೇತ್ರದ ಜನಕ್ಕೆ ನಾನು ದಿನ ಸಿಗಬೇಕು.
ಹ್ಮ್ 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 ಹೇಗಿರುತ್ತೆ ಸರ್ ಜನರ ಜೊತೆಗಿನ ಒಡನಾಟ?
ನಮಗೆ ತುಂಬ ನನಗೆ I am very happy.
ಹ್ಮ್
ನಾನು ಜನಗಳ ಹತ್ರ ಹೋಗೋಕ್ಕೆ ಪ್ರೀತಿ ಕೊಡ್ತಾರೆ, ಪ್ರೀತಿ ಮಾಡ್ತಾರೆ, ಎಮ್ ಎಲ್ ಎ ಬಂದೊಂದು ಗುರುಸ್ತಾರೆ, ಅವ್ರು ಅವ್ರ ಕಷ್ಟನ ಕೇಳ್ತಾರೆ.
ಹ್ಮ್ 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 ಹ್ಮ್
ಯಾರನ್ನ ಜಗಳ ನನ್ನ ಹತ್ರ ಆಡಕ್ಕೆ ಬಂದರೆ ನಾನು ಲೀಡರ್ ಬರ್ತಾರೆ ಅಡ್ಡ, ಏ ಬರಬೇಡಿ, ಅವ್ರು ನನ್ನ ಹತ್ರನೇ ಜಗಳ ಆಡೋಕ್ಕೆ ಅವ್ರಿಗೆ ರೈಟ್ ಇರೋದು, ಇನ್ಯಾರ ಹತ್ರ ಆಡ್ತಾರೆ, ಆಡಲಿ ಬಿಡಿ ಅಂತ ಬಿಡ್ತೀನಿ ನಾನು. ಅವರು ಅವ್ರು ಕೇಳೋದು ನನ್ನೇ ಕೇಳಬೇಕಲ್ಲ, ಬೇರೆಯವ್ರನ್ನ ಕೇಳೋಕ್ಕಾಗಲ್ಲ.
ಆಫೀಸಲ್ಲಿ ಖಂಡಿತ ಖಂಡಿತ ಸರ್.
ಅವ್ರ ರೈಟ್ ಇರೋದು ನನ್ನ ಮೇಲೆ, ಮಾಡಲಿ ಜಗಳ ಮಾಡಿ ಅವ್ರ ಕರ್ತವ್ಯನ ಅವ್ರ ಹಕ್ಕನ್ನ ಕೇಳಲಿ ಅಂತ ನಾನು ಅವ್ರಿಗೆ ಫ್ರೀ ಕೊಡ್ತೀನಿ.
ಹಾ ಖಂಡಿತ ಸರ್. ಈಗ ದೊಡ್ಡ ಲೀಡ್ ಅದು ನೀವು ಗೆದ್ದಿದ್ದು, ಆ ಲೀಡ್ ಬಗ್ಗೆ ನಿಮ್ಗೆ ನೆನಪಿಸ್ಕೊಂಡಾಗ ಏನ್ ಅನ್ಸುತ್ತೆ?
ಹಾಂ ಹ್ಞೂ ಹೌದು, ಆಶ್ಚರ್ಯನೇ ನೋಡಿ.
ಹ್ಮ್
ನಾನು ಅದ ಇರಲಿ, ನಾನು ಎಮ್ ಎಲ್ ಎಗೆ ಅರವತ್ತೆರಡು ಸಾವಿರ ಲೀಡು, ಒಂದೇ ವರ್ಷದಲ್ಲಿ ಎಂ ಪಿ ಎಲೆಕ್ಷನ್ ಆಯಿತು, ಎಷ್ಟು ಲೀಡು?
ಹ್ಮ್ ಹ್ಮ್
ತೊಂಬತ್ತು ಸಾವಿರ ಲೀಡ್ ಕೊಟ್ಬಿಟ್ರು ನನಗೆ ನನ್ನ ಲೀಡರ್ಶಿಪ್ಪಲ್ಲಿ.
ಹ್ಮ್ ಹ್ಮ್ ಹೌದು,
ಇಡೀ ಬೆಂಗ್ ಕರ್ನಾಟಕಕ್ಕೆ ತೊಂಬತ್ತು ಸಾವಿರ ಐವತ್ತು ಲೀಡ್ ಕೊಟ್ಟಿದ್ದೀನಿ ನಾನು ಪಕ್ಷಕ್ಕೆ.
ಹ್ಮ್ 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 ಹ್ಮ್
ನನಗೆ ಅರವತ್ತೆರಡು ಸಾವಿರ. ಈ ರಾಜ್ಯದಲ್ಲಿ ಎಮ್ ಎಲ್ ಎ ಎಲೆಕ್ಷನ್ ನಾನು ಹೈಯೆಸ್ಟ್ ಲೀಡಲ್ಲಿ ನಾಲ್ಕನೇ ಅವನು.
ಹ್ಮ್ ಹ್ಮ್ ಹ್ಮ್
ಫಸ್ಟು ಡಿ ಕೆ ಶಿವಕುಮಾರ್, ಎರಡನೇವರು ನಮ್ಮ ಜಾರಕಿಹೊಳಿ, ಮೂರನೇವರು ಸವದಿ, ನಾಲ್ಕನೇವ್ರು ನಾನೇ.
ಹ್ಮ್ ಹ್ಮ್ ನೋಡಿ. ಹಾ ಹಾ
ರಾಜ್ಯದಲ್ಲಿ ಎಮ್ ಎಲ್ ಎಗೆ ನಾಲ್ಕನೇ ಹೈಯೆಸ್ಟಲ್ಲಿ ಗೆದ್ದಿರೋದು.
ಸರಿಗ ಇಷ್ಟು ದೊಡ್ಡ ಲೀಡನ್ನು ಕೊಟ್ಟಿದ್ದಾರೆ ಅಂದ್ರೆ ಜನ ನಿಮಗೆ ಹಾ ಅಲ್ಲ, ಅದು ದೊಡ್ಡ ಜವಾಬ್ದಾರಿ ಅಲ್ವಾ ಇದು?
ಹಾಂ, ನಂಬಿಕೆ ಇಟ್ಟಿದ್ದಾರೆ, ವಿಶ್ವಾಸ. ಹೌದು, ಜ ಅದಕ್ಕೆ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಓಕೆ ಓಕೆ, ಅದ್ಭುತ ಸರ್. ಸರ್, ಈಗ ಈ ಕ್ಷಣದಲ್ಲಿ ಶಾಸಕರಾಗಿ ಹಲವಾರು ಕೆಲಸವನ್ನ ಮಾಡ್ತಿದ್ದೀರಿ.
ಹ್ಞೂ ಹಾಂ
ಒಂದ್ಸಲ ಯೋಚನೆ ಮಾಡಿದ್ರೆ ಈ ಕ್ಷೇತ್ರವನ್ನ ನಾನು ಆಯ್ಕೆ ಮಾಡ್ಕೊಂಡಿದ್ದು ಸೂಕ್ತ ಅಂತ ನಿಮ್ಗೆ ಅನ್ಸುತ್ತಾ?
ಹಾಂ ಖಂಡಿತ.
ಹ್ಮ್
ನನಗೆ ಇದರಲ್ಲಿ ಏನು ಸೂಕ್ತ ಅನಿಸ್ತದಂದರೆ, ಈಗ ನಾವು ಪ್ರಪಂಚದಲ್ಲಿ ಯಾವುದೇ ಫೀಲ್ಡಲ್ಲಿ ಹೋದರೂ ಸರ್ವೀಸು, ಇಂಥ ಒಂದು ಎಮ್ ಎಲ್ ಎ ಆಗಿ ರಾಜ್ಯದಲ್ಲಿ ಇನ್ನೂ ಇನ್ನೂರ ಇಪ್ಪತ್ನಾಲ್ಕರಲ್ಲಿ ನಾನು ಒಬ್ಬ ಆಗಿ ಸರ್ವಿಸ್ ಮಾಡೋ ಭಾಗ್ಯ ಸಿಕ್ಕಿದಂದರೆ ನಾವು ತಂದೆ ತಂದೆ ತಾಯಿ ಮಾಡಿರೋದು ಒಂದು ಯೋಗ, ಪುಣ್ಯ.
ಹ್ಮ್ ಹ್ಮ್ ಪುಣ್ಯ. ಹ್ಮ್ ಹ್ಮ್
ಅದನ್ನು ನಾವು ಸದುಪಯೋಗ ಸದುಪಯೋಗ ಮಾಡಿಸ್ಕೊಬೇಕು ಅಂತ ನನ್ನ ಅದು ಒಂದು.
ರಾಜಕಾರಣ ಅಂದಾಗ ನಾನು ನಂದು ಅನ್ನೋ ಸ್ವಾರ್ಥನೇ ಹೆಚ್ಚು, ದುಡ್ಡು ಮಾಡೋಕ್ಕೆ ರಾಜಕಾರಣಕ್ಕೆ ಬರ್ತಾರೆ ಅಂತ ಹಲವಾರನ್ನ ನೀವು ಕಂಡ್ರು ಕಾಣದಂಗೆ ಇರಬೇಕಾಗತ್ತೆ ಕೆಲವೊಮ್ಮೆ.
ಹೌದು,
ಸೊ ಇಂಥ ಸಿಚುವೇಶನ್ ಫೇಸ್ ಮಾಡಿದಾಗ
ಅದೇ ನೀವು ಹೇಳಿದ್ರಲ್ಲ ಕಂಡ್ರು ಕಂಡಂಗೆ ಈಗ ನಮ್ಮ ಮೈಂಡ್ ಒಂದೇ ಸರ್ವೀಸು, ಈ ಬೇರೆ ಇನ್ನೇದಕ್ಕೆ ಎಂಟ್ರಿ ಆಗಿದೆ.
<laughs>
ನೀವು ನೋಡಿದ್ರೆ ಹೆಚ್ಚಾಗಿ ಕಾಂಟ್ರವರ್ಸಿ ನಾವು ಎಲ್ಲೂ ಹೋಗೋದಿಲ್ಲ, ಹೆಚ್ಚಾಗಿ ಮೀಡಿಯಾಗೂ ಹೆಚ್ಚಾಗಿ ಬರೋದಿಲ್ಲ. ನಮ್ಮದೇನಾಯಿತು ನಮ್ದು ಅಷ್ಟಾಯಿತು. ಕಾಂಟ್ರವರ್ಸಿ ಮಾತಾಡೋದು ನಾನು ಅದೇ ಮೊದಲೇ ಹೇಳ್ಬಿಡ್ತೀನಿ, ಎಲ್ಲೋದ್ರೂ ಡೆವಲಪ್ಮೆಂಟ್ ಬಗ್ಗೆ ಕೇಳಿ, ನನ್ನ ಕ್ಷೇತ್ರದ ಬಗ್ಗೆ ಕೇಳಿ, ಏನು ಬೇಕಾದ್ರೂ ಮಾತಾಡೋಣ ಅಷ್ಟೇ.
ಹೌದು, ಮಾತಾಡ. ಹ್ಮ್ ನಾವು ಸರಿದಾರಿಲಿ ಹೋಗ್ತಾ ಇದ್ರು ಸರ್ ಕೆಲವೊಮ್ಮೆ ಟೀಕೆ ಟಿಪ್ಪಣಿಗಳು ಬರ್ತಾನೆ ಇರ್ತವೆ ಅಂತ ಮನಸ್ಥಿತಿ ಹಾ ಯಾವ ಥರ ಸ್ವೀಕಾರ ಮಾಡ್ತೀರಿ ಸರ್ ಇದನ್ನ?
ಬರ್ತಾ ಇರ್ತದೆ, ಅದಕ್ಕೆಲ್ಲ ಕೇರ್ ಕೇರ್ ಮಾಡೋದಿಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳೋದಿಲ್ಲ, ಅದನ್ನ ನೆಗ್ಲೆಕ್ಟ್.
ಹ್ಮ್ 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 ಹ್ಮ್
ನೆಗ್ಲೆಕ್ಟ್ ಒಂದೇ, ಅದಕ್ಕೆಲ್ಲ ಅದಕ್ಕೊಂದು ಆನ್ಸರು, ಅದಕ್ಕೊಂದು ಆನ್ಸರ್, ಅದಕ್ಕೆ ಜನ ಹೋಗುತ್ತೆ.
ಬೆಳೀತಾನೆ ಹೋಗುತ್ತೆ.
ಅದಕ್ಕೆ ಆನ್ಸರ್ ನಾನು ಜನಗಳ ಹತ್ರ ಕೊಡಿಸ್ತೀನಿ, ನಾನು ಕೊಡೋಕೆ ಹೋಗೋದಿಲ್ಲ.
ಹ್ಮ್ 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 ಹ್ಮ್
ನಮ್ಮ ಜನನೇ ಕೊಡ್ತಾರೆ.
ಓಕೆ.
ನಮ್ಮ ಅದಕ್ಕೆ ಆನ್ಸರು ನಮ್ಮ ಸರ್ವೀಸೇ, ನಮ್ಮ ಸೇವೆನೇ ಆನ್ಸರ್.
ಹ್ಮ್ ಜನಸಾಮಾನ್ಯರು ನಿಮ್ಮ ಹತ್ರ ಹಲವಾರು ಕೆಲಸಗಳನ್ನು ಮಾಡಿಸ್ಕೊಂಡಿರ್ತಾರೆ.
ಹಾಂ
ಎಷ್ಟೋ ಸಂದರ್ಭದಲ್ಲಿ ಅಣ್ಣ ನೀವು ಬಂದಿದ್ದಕ್ಕಾಯ್ತು, ನೀವು ಹ್ಞೂ ಅಂದಿದ್ದಕ್ಕಾಯ್ತು, ನಿಮ್ದೊಂದು ಸಿಗ್ನೇಚರಿಂದ ಆಯ್ತು ಸರ್ ಅಂತಾರೆ, ಅಣ್ಣ ಅಂತಾರೆ, ಅಪ್ಪ ಅಂತಾರೆ, ಅಂಕಲ್ ಅಂತಾರೆ, ಚಿಕ್ಕ ಚಿಕ್ಕ ಮಕ್ಕಳು ಬಂದು ಮಾತಾಡಿಸ್ತಿರ್ತಾರೆ.
ಹ್ಞೂ ಹೌದು ಹಾಂ ಹೌದೌದು ಹೌದೌದು ಹೌದು, ತುಂಬ ಸಂತೋಷ ಆಗುತ್ತೆ.
ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಅದೆಲ್ಲ ಪ್ರೀತಿ.
ಹ್ಮ್ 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 ಹ್ಮ್
ಈಗ ಜನಗಳ ಜೊತೆ ನೋಡಿ, ನಾವು ಒಂದು ಮನೆಯಲ್ಲಿ ಐದು ಜನ ಫ್ಯಾಮಿಲಿ ಜೊತೆ ಸಿಗೋದೇ ಆನಂದ ಆದರೆ, ಎರಡೂವರೆ ಲಕ್ಷ ಜೊತೆ ಫ್ಯಾಮಿಲಿ ಜೊತೆ ನಮಗಿದ್ರೆ ಇನ್ನೆಷ್ಟು ಆನಂದ ಆಗ್ಬೇಕು ಅಲ್ವಾ?
ಹ್ಮ್ ಖಂಡಿತ ಖಂಡಿತ. ಹ್ಮ್
ಈಗ ನಾನು ನನಗೆ ಗೆದ್ದ ತಕ್ಷಣ ಹೇಳಿದೆ, ನನಗೆ ಎರಡೂವರೆ ಲಕ್ಷ ಜನ ಪಾಪ್ಯುಲೇಷನ್ ಇದ್ದಾರೆ, ಇವರೆಲ್ಲ ನೀವು ನನ್ನೋರೆ, ನೀವು ಯಾವುದು ಭೇದ ಭಾವ, ನೀವು ಯಾರೇ ಬಂದರೂ ನಿಮ್ಮ ಕೆಲಸ ಮಾಡಿಕೊಡ್ತೀನಿ.
ಹ್ಮ್ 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 ಹ್ಮ್
ಎರಡೂವರೆ ಲಕ್ಷ ಜನನೂ ನನಗೆ ಫ್ಯಾಮಿಲಿ ಇದ್ದಂಗೆ ಈಗ ಅವ್ರು ಸೇವೆ ಮಾಡಬೇಕು.
ಹ್ಮ್ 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 ಹ್ಮ್
ನಾನು ಅದೇ ಹೇಳ್ತಾ ಇರ್ತೀನಿ, ಯಾರೇ ಏನೇ ಮಾತಾಡಿದ್ರು ಪ್ರತಿಯೊಬ್ಬರು ಬಂದು ನಮ್ಮನ್ನು ಕೇಳೋ ಹಕ್ಕಿದೆ.
ಹ್ಮ್ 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 ಈಗ ಜನಸಾಮಾನ್ಯರ ನೆಚ್ಚಿನ ನಾಯಕರು ನೀವಾಗಿದ್ದೀರಿ.
ನಾನು ಅವ್ರ ಎಮ್ ಎಲ್ ಎ, ಅವ್ರು ಕೇಳಲಿ ಅಂತ ಹೇಳ್ತೀನಿ. ಹೌದು
ಈಗ ವರಿಷ್ಠರು ಕಾಂಗ್ರೆಸ್ನಲ್ಲಿ ದೊಡ್ಡ ದೊಡ್ಡ ನಾಯಕರು ಅಂದ್ರೆ ಅವ್ರಿಗೂ ನೀವು ಅಚ್ಚುಮೆಚ್ಚು ಅಂದಾಗ ಮುಂದಿನ ದಿನಗಳಲ್ಲಿ ಸಚಿವ ಸಂಪುಟದಲ್ಲಿ ನಿಮ್ಗೇನಾದ್ರೂ ಅವಕಾಶಗಳು ಸಿಗುವಂತಹ ನಿರೀಕ್ಷೆಯನ್ನ ನಿಮ್ಮ ಕ್ಷೇತ್ರದ ಜನ ಇಟ್ಕೊಳ್ಬೋದಾ?
ಹೌದು ಹೌದು. ನಾನು ಯಾ ನಾನು ಯಾವುದು ನಿರೀಕ್ಷೆನೂ ಇಟ್ಟಿಲ್ಲ, ನಾನು ಯಾರು ಡಿಮ್ಯಾಂಡು ಮಾಡಿಲ್ಲ, ಯಾರನ್ನೂ ಕೇಳೋದು ಇಲ್ಲ.
ಹ ಹ
ನಮ್ಮ ಸರ್ವಿಸ್ಗೋಸ್ಕರ ಅವ್ರು ಕೊಟ್ಟರೆ ಕೆಲಸ ಮಾಡ್ತೀವಿ, ಇಲ್ಲಾಂದರೆ ಇದರಲ್ಲೇ ತೃಪ್ತಿ ಇರ್ತೀವಿ ಅಲ್ವಾ?
ಹ್ಮ್ ಖಂಡಿತ ಸರ್, ಖಂಡಿತ ಖಂಡಿತ.
ಯಾಕಂದರೆ ಅದೆಲ್ಲ ನನ್ನ ಸರ್ವಿಸ್ ಗೊತ್ತಿದೆ, ನನ್ನ ಪಾರ್ಟಿ ಸರ್ವಿಸ್ ಇನ್ಕ್ಲೂಡಿಂಗ್ ನಾನು ಪಕ್ಷದಲ್ಲೂ ಸರ್ವಿಸ್ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ನಾನು ಜನರಲ್ ಸೆಕ್ರೆಟ್ರಿ ಆಗಿದ್ದೆ ಇದರಲ್ಲಿ ಪ ಬ್ಲಾಕಲ್ಲಿ, state S C S T ವಿಂಗಲ್ಲಿ convener ಆಗಿದ್ದೆ.
ಹ್ಮ್ ಹ್ಮ್
ಎಂಟು ವರ್ಷ ನಾನು ಮೂರು ಅಧ್ಯಕ್ಷರ ಹತ್ರ ಕೆಲಸ ಮಾಡಿದ್ದೀನಿ.
ಪಕ್ಷಕ್ಕಾಗೆ. ಹ್ಮ್ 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 ಹ್ಮ್
ಪರಮೇಶ್ವರವ್ರ ಹತ್ರ ಎಂಟು ವರ್ಷ, ಆಮೇಲೆ ಒಂದು ವರ್ಷ ನಮ್ಮ ದಿನೇಶ್ ಗುಂಡೂರಾವ್ ಅಧ್ಯಕ್ಷ ಹತ್ರ general secretary, D K Shivakumar ಅವ್ರ ಹತ್ರ ಈ ಗೌರ್ಮೆಂಟ್ ಬರೋವರೆಗೂ ಜನರಲ್ ಸೆಕ್ರೆಟರಿ, ಮೂರು ಅಧ್ಯಕ್ಷಗಳ ಹತ್ರ ಜನರಲ್ ಸೆಕ್ರೆಟರಿ ಆಗಿ ರಾಜ್ಯದಲ್ಲಿ ಪಕ್ಷದಲ್ಲಿ ಕೆಲಸ ಮಾಡಿದೆ.
ಹ್ಮ್ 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 ಪ್ರತಿಪಕ್ಷಗಳು ಹಗರಣಗಳ ಬಗ್ಗೆನೂ ಮಾತಾಡ್ತವೆ, ಈ ಅನುದಾನದ ಬಗ್ಗೆನೂ ಮಾತಾಡ್ತವೆ, ಗ್ಯಾರಂಟಿ ಬಗ್ಗೆ ಮಾರ್ತ ಮಾತಾಡ್ತವೆ, ಈ ಆರ್ಥಿಕತೆ ಬಗ್ಗೆ ಟೀಕೆ ಟಿಪ್ಪಣಿ ಮಾಡ್ತವೆ.
ಹೌದು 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 ಹೌದು.
ಏನ್ ಅನ್ಸುತ್ತೆ ಸರ್ ಒಬ್ಬ ಶಾಸಕರು?
ನಾನು ಪ್ರತಿಪಕ್ಷಗಳಿಗೆ ಈ ಸಂದರ್ಭದಲ್ಲಿ ಒಂದು ಮನವಿ ಮಾಡ್ತೀನಿ.
ಹ್ಮ್
ಅನ್ನೆಸೆಸರಿ ಟೀಕೆ ಟಿಪ್ಪಣಿಗಳು ಮಾಡೋದು ಬಿಟ್ಟು ನಮ್ಮ ಸರ್ಕಾರ ಅಥವಾ ನಾವು ಏನು ನಾವು ಮಾತ್ ಮಾಡ್ತಾ ಇದ್ದೀವಿ ಅದರಲ್ಲಿ ನ್ಯೂನ್ಯತೆಗಳಿದ್ದರೆ, ತಪ್ಪುಗಳಿದ್ರೆ ಖಂಡಿತ ನೀವು ಎದ್ದು ತೋರಿಸಿ.
ಹ್ಮ್ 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 ಹ್ಮ್
ಅದನ್ನು ನಾವು ಸರಿ ಮಾಡಿಕೊಂಡ್ರೆ ಅದು ಪ್ರತಿಫಲ ಜನಗಳಿಗೆ ಸಿಗುತ್ತೆ.
ಹ್ಮ್ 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 ಹೌದು.
ನೀವು ಏನೇ ಮಾಡಿದ್ರು ನಾವು ನೀವು ಇರೋದು ಅಲ್ಟಿಮೇಟ್ಲಿ ಫೈನಲ್ ರಿಸಲ್ಟ್ ಏನು, ಜನಗಳಿಗೆ ಸಹಾಯ ಆಗೋದು.
ಹ್ಮ್ ಹೌದು.
ನಾನು ಪ್ರತಿಪಕ್ಷಗಳಿಗೆ ನಿಮ್ಮ ಮುಖಾಂತರ ಒಳ್ಳೆ ಕ್ವಶನ್ ಕೇಳಿದ್ರಿ, ನಾನು ಅವ್ರು ಮನವಿ ಮಾಡ್ತೀನಿ, ನೀವು ಜನಗಳಿಗೆ ಸಹಾಯ ಆಗಂಥ ಕ್ವಶನ್ಗಳನ್ನ ರೈಸ್ ಮಾಡಿ, ಜನಗಳಿಗೆ ಸಹಾಯ ಆಗಂಥದ್ದನ್ನು ಅಪೋಸ್ ಮಾಡಿ, ಜನಗಳಿಗೆ ಸಹಾಯ ಆಗೋದನ್ನು ಪ್ರಸ್ತಾಪ ಮಾಡಿ.
ಹ್ಮ್ ಹೌದು. ಹ್ಮ್ ಹ್ಮ್
ಅದು ಬಿಟ್ಬಿಟ್ಟು ಇಂಡಿವಿಜುವಲ್ ಅವ್ರಿಗೆ ಸಹಾಯ ಆಗೋದನ್ನು ಪ್ರಸ್ತಾಪ ಮಾಡೋಕ್ಕೆ ಹೋಗ್ಬೇಡಿ ಅಂತ ಈ ಸಂದರ್ಭದಲ್ಲಿ ಪ್ರತಿಪಕ್ಷಗಳಿಗೆ ನಾನು ಮನವಿ ಮಾಡ್ತೀನಿ.
ಅಂದ್ರೆ ನೀವು ಕೊಡುವಂಥ ಉತ್ತರ ಅದು ಜನಕ್ಕೆ ಹೆಲ್ಪ್ ಆಗಬೇಕು. Yes, very nice sir.
ಎಸ್, ನೀವು ಮಾಡೋ Question ಜನಗಳಿಗೆ ಹೆಲ್ಪ್ ಆಗಬೇಕು.
ಹ್ಮ್ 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 ಖಂಡಿತ ಖಂಡಿತ.
ನೀವು ನಮ್ಮ ಸರ್ಕಾರ ಬಗ್ಗೆ ಕ್ವಶನ್ ಮಾಡ್ತೀರಲ್ಲ, ನೀವು ವಿರೋಧ ಮಾಡ್ತೀರಾ ಅಥವಾ ಸಲಹೆ ಕೊಡ್ತೀರಾ, ಏನೋ ಒಂದು ಮಾಡ್ತೀರಿ, ಅದು ಜನಗಳಿಗೆ ಸಹಾಯ ಆಗಂಗಿರೋದು ಮಾತ್ರ ಮಾಡಿ.
ಖಂಡಿತ ಖಂಡಿತ.
ಇಂಡಿವಿಜುವಲ್ ಸಹಾಯ ಆಗಂಗೆ ಆಗಕ್ಕೆ ಅಥವಾ ಇಂಡಿವಿಜುವಲ್ ತೊಂದರೆ ಆಗಕ್ಕೆ ಮಾಡಕ್ ಹೋಗ್ಬೇಡಿ ಅಂತ ನಾನು ಮನವಿ ಮಾಡ್ತೀನಿ.
ಖಂಡಿತ ಸರ್. ಈ ಕ್ಷಣದಲ್ಲಿ ಸರ್, ಇವತ್ತು ಸಾಧಕರ ಸ್ಥಾನದಲ್ಲಿ ನೀವು ಕೂತ್ಕೊಂಡಿದ್ದೀರಿ, ನಾನು ಇವರಿಗೆಲ್ಲ ಧನ್ಯವಾದಗಳನ್ನು ಅರ್ಪಿಸ್ಬೇಕು ಅನ್ನೋದಾದ್ರೆ ಯಾರನ್ನೆಲ್ಲ ನೆನಪಿಸ್ಕೊಳ್ತೀರಿ ಈ ಕ್ಷಣದಲ್ಲಿ?
ಹಾಂ ಹ್ಞೂ ಹ್ಞೂ ಫಸ್ಟ್ ನಮ್ಮ ತಂದೆ ತಾಯಿನ, ನಮ್ಮ ಮಕ್ಕಳಿಗೆ, ಆಮೇಲೆ ರಾಜಕೀಯದಲ್ಲಿ ನನಗೆ ಸಹಾಯ ಮಾಡಿದಂಥ ಈ ಸಂದರ್ಭದಲ್ಲಿ ನಾವು ಜಾಫರ್ ಶರೀಫು ನಮ್ಗೆ ಅವರೇ ರಾಜಕೀಯ ಗುರುಗಳು, ನಮ್ಮ ಪರಮೇಶ್ವರು, ಡಿ ಕೆ ಶಿವಕುಮಾರು, ನಮ್ಮ ಸಿದ್ದರಾಮಯ್ಯವರು, ಅವರು ಬಡವರ ಬಗ್ಗೆ ಹೆಚ್ಚಿನ ಕಾಳಜಿ ಇದ್ದಾರೆ, ಅವರು ಸಹಾಯ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಆಮೇಲೆ ಹೆಚ್ಚಿನದಾಗಿ ವಿಶೇಷವಾಗಿ ನಮ್ಮ ಕ್ಷೇತ್ರದ ಮತದಾರ ಮತದಾರ ಅವರು ಇವತ್ತು ನಾನು ಗೆಲ್ಸಿಲ್ಲ ಅಂದರೆ ನಾನು ನಿಮ್ಮ ಹತ್ರ ಮುಂದೆನೂ ಕೂತ್ಕೊಳ್ತಾ ಇರಲಿಲ್ಲ, ಎಮ್ ಎಲ್ ಎನೂ ಆಗ್ತಾ ಇರಲಿಲ್ಲ.
ಜನ ಮತದಾರರು ಹ್ಮ್ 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 ಹಾ ಖಂಡಿತ
ಅವ್ರಿಗೆ ವಿಶೇಷವಾಗಿ ನನ್ನ ಕ್ಷೇತ್ರದ ಜನಕ್ಕೆ ನಾನು ನೆನೆಸ್ಕೊಂಡು.
ಖಂಡಿತ ಸರ್. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಶಾಸಕ ಅಂದ್ರೇನು, ಶಾಸಕನ ಜವಾಬ್ದಾರಿ ಹೆಂಗಿರುತ್ತೆ ಮತ್ತು ಕೊಟ್ಟಂತ ಅವಕಾಶವನ್ನ ಹೇಗೆಲ್ಲ ಉಪಯೋಗಿಸ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಸರ್.
ಹೌದು. ಹ್ಞೂ ಜವಾಬ್ದಾರಿ. ಹ್ಞೂ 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 ನಮಸ್ಕಾರ ಮೇಡಮ್.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಶಾಸಕರು ಎ ಸಿ ಶ್ರೀನಿವಾಸ್ ಅವರು ಭಾಗಿಯಾಗಿದ್ರು. ಮುಖ್ಯವಾಗಿ ಜನಸೇವೆಗೆ ಅಂತ ಹೇಳಿ ನಾನು ನಿಂತುಕೊಂಡಿದ್ದೀನಿ, ಸರ್ಕಾರ ಕೂಡ ಸಂಪೂರ್ಣವಾದಂತಹ ಸಹಕಾರವನ್ನು ನೀಡ್ತಾ ಇದೆ. ನನ್ನ ಗುರಿಯೊಂದೇ ಜನಸೇವೆ ಅಂತ ಹೇಳಿದ್ದಾರೆ. ಖಂಡಿತ ಅವ್ರು ಅಂದ್ಕೊಂಡಿರುವಂತಹ ಅಷ್ಟು ಯೋಜನೆಗಳು ಆದಷ್ಟು ಬೇಗ ಸಾಕಾರಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.